ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಏನಿದೆ, ನಾವು ಈಗ ಸೂಪರ್ ಕಾಪ್ ಪ್ಲಸ್ ಸ್ಟಾರ್ಟ್ ಮಾಡಿಬಿಟ್ಟು ಆಲ್ಮೋಸ್ಟ್ 1 ವೀಕ್ ಆಯಿತು, 8 ಡೇಸ್ ಆಯಿತು. ಇವತ್ತಿಗೆ 9ನೇ ದಿನ ಯಶಸ್ವಿಯಾಗಿರುವಂಥದ್ದು. ಸೊ ಈ ಸೂಪರ್ ಕಾಪ್ ಪ್ಲಸ್ನ ವಿಶೇಷತೆಗಳನ್ನು ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಅದಕ್ಕಿಂತ ಮುಂಚೆ ಏನಿದೆಯಲ್ಲ, ನಿನ್ನೆ ಅಹಮದಾಬಾದಲ್ಲಿ ಈ ಒಂದು ಏರೋಪ್ಲೇನ್ನ ಒಂದು ಕ್ರ್ಯಾಶಿಂದಾಗಿ, ಏರ್ ಇಂಡಿಯಾದ ಒಂದು ಪ್ಲೇನ್ ಇದೆ, ಅದರ ಕ್ರ್ಯಾಶಿಂದಾಗಿ ಮರಣ ಹೊಂದಿದಂಥ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿಗಳು. ಅದರ ಜೊತೆಗೆ ಏನಿದೆಯಲ್ಲ, ಇಂಥ ಒಂದು ಕೆಲವೊಂದು ಟೈಮಲ್ಲಿ ಸಂಘಟನೆಗಳನ್ನು ನೋಡಿದಾಗ, ಅಪಘಾತಗಳನ್ನು ನೋಡಿದಾಗ, ಮೊನ್ನೆ ನಮ್ಮ RCB ಒಂದು ಸೆಲೆಬ್ರೇಷನ್ ಆದಂಥ ಒಂದು ಕಾಲು ತುಳಿತ ಆಗಿರ್ಬೋದು, ಅಥವಾ ಯಾವುದೇ ಇನ್ನೊಂದು ಯಾವುದೇ ಆಗಿರ್ಬೋದು, ಈ ರೀತಿಯಂಥ ಅಪಘಾತಗಳನ್ನು ನೋಡಿದಾಗ ಅನಿಸುತ್ತೆ ಪ್ರತಿಯೊಬ್ಬರಿಗೂ, ಏನಪ್ಪ ನಮ್ಮ ಜೀವ ಇಷ್ಟೊಂದು ನಶ್ವರಣ, ಸೊ ಏನೋ ಒಂದು ಮಾಡ್ಬೇಕು ಅಂದ್ಕೊಂಡ್ರೆ ಏನಾಗುತ್ತೆ ಗೊತ್ತಿಲ್ಲ. ಸೊ ಅದಕ್ಕೆ ನಾವಿಲ್ಲಿ ಅದ್ರ ಬಗ್ಗೆ ಮಾತಾಡೋಕ್ಕೆ ನಾವು ವೇದಾಂತಿಗಳಲ್ಲ. ಸೊ ಜೀವನ ಹೆಂಗಿದೆ ಆ ರೀತಿ ಹೋಗ್ಬೇಕಾಗತ್ತೆ. ನಮ್ಮ ಟೈಮ್ ಮುಗಿದ್ರೆ ನಾವು ಹೋಗೇ ಹೋಗ್ತೀವಿ, ಯಾರು ನಮ್ಮನ್ನ ಹಿಡ್ಕೊಂಡು ಕೂರಲ್ಲ. ಅದೇ ರೀತಿ ನಮ್ಮ ಟೈಮ್ ಮುಗಿದ್ರೆ ನಾವು ಯಾರನ್ನು ಕಳ್ಸೋಕ್ಕೂ ಆಗಲ್ಲ. ಸೊ ಅದ್ರ ಬಗ್ಗೆ ನಮ್ಗೆ ಬೇಕಾಗಿಲ್ಲ. ಬಟ್ ಇದು ಈ ಒಂದು ಟೈಮಲ್ಲಿ ಇಂಥ ಒಂದು ಅಪಘಾತಗಳಿಂದ ಬಹಳ ಒಂದು ಏನು ಆಘಾತಕಾರಿಯಾಗಿರುವಂಥದ್ದು. ಆ ಒಂದು ಕುಟುಂಬಗಳಿಗೆ ನಾವು ಧೈರ್ಯ ಕೊಡಲಿ, ಆ ಒಂದು ಪೂರ್ತಿಯಾಗಿ ಅವ್ರಿಗೆ ಸಮಾಧಾನ ಕೊಡಲಿ ಅಂತ ನಾವು ಆಶಿಸ್ಬೋದು ಅಷ್ಟೇ. ಸೊ ಅದನ್ನು ಫಸ್ಟಿಗೆ ನಾವು ಏನು ಮಾಡೋಣ ಅಂತ, ಪ್ರತಿಯೊಬ್ಬರು ಕೂಡ ಆ ಒಂದು ಅಪಘಾತದಲ್ಲಿ ಮರಣ ಹೊಂದಿದಂಥ ಪ್ರತಿಯೊಬ್ಬರು ಕೂಡ ನಮ್ಮ ಹೃದಯಪೂರ್ವಕವಾದಂಥ ಒಂದು ಆ ಒಂದು ಕುಟುಂಬಗಳಿಗೆ ಧೈರ್ಯ ಹೇಳೋದ್ರ ಮೂಲಕ ನಾವು ಕಂಟಿನ್ಯೂ ಮಾಡೋಣ ಅಂತೆ. ಸೊ ಅದರ ಜೊತೆಗೆ ಏನಿದೆ, ಇವತ್ತಿನ ನಾವು ಸೆಷನ್ಗಳನ್ನ ನೋಡೋಕ್ಕಿಂತ ಮುಂಚೆ ಸೂಪರ್ ಕಾಪ್ ಪ್ಲಸ್ ಬಗ್ಗೆ ಇನ್ನೊಂದು ಸಲ ಹೇಳ್ತೀನಿ ನಾನು ನಿಮ್ಗೆ. ಸೊ ಯಾಕಪ್ಪ ಸೂಪರ್ ಕಾಪ್ ಪ್ಲಸ್ ಬಗ್ಗೆ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಅಂದರೆ, ಭಾಳ ಜನಕ್ಕೆ ಪರ್ಟಿಕ್ಯುಲರ್ ಆಗಿ PC ಹುಡುಗರು ಏನಂತಿದ್ದಾರೆ, ಸರ್ ಕ್ವಶನ್ ಪೇಪರ್ ಸ್ವಲ್ಪ ಟಫ್ ಆಗ್ತಿದೆ ಸರ್ ಅಂತ ಕೇಳ್ತಿದ್ದೀರಾ. ಹೌದಪ್ಪ, ಒಪ್ಕೋತೀನಿ. ಆದರೆ ಆ ಕ್ವಶನಲ್ಲಿ ನಿಮಗೆ A to Z cover ಆಗುತ್ತೆ. ನಾವು ಒಂದು ನಿಮಗೆ ಗ್ಯಾರಂಟಿ ಕೊಡಬಲ್ಲೆ, ನೀವು ಬೇರೆ ಯಾವುದೇ ಪುಸ್ತಕಗಳನ್ನು ಓದದೇ ಇದ್ದರೂ ಕೂಡ ಈ ಒಂದು ಸೂಪರ್ ಕಾಪ್ ಪ್ಲಸ್ ಟೆಸ್ಟ್ ಸೀರೀಸನ್ನು ಕಂಟಿನ್ಯೂಸ್ ಆಗಿ ನೀವು 6 ತಿಂಗಳ ಏನು ಪೂರ್ತಿಯಾಗಿ ಅದನ್ನ ಪ್ರಾಕ್ಟೀಸ್ ಮಾಡಿದ್ದೇ ಆಗಿದೆ, ಅಲ್ಲಿ ಅಟೆಂಡ್ ಮಾಡಿದ್ದೇ ಆಗಿದೆ. ನಾವು ಅದರ ಜೊತೆಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದೀವಿ. ಆ ಎಕ್ಸ್ಪ್ರೆಷನ್ ನೀವು ಓದ್ಕೊಂಬಿಟ್ಟು ಮಾಡಿದರೆ ಆಗ ಹೋಗ್ತದೆ, ನೀವು PC ಆರಾಮಾಗಿ ಕ್ಲಿಯರ್ ಮಾಡ್ತೀರಾ, ಎಕ್ಸೆಪ್ಟ್ ಕರೆಂಟ್ ಅಫೇರ್ಸ್ ಒಂದು. ಸೊ ಫಸ್ಟಿಗೆ ನೋಡೋಣ ಅಂತೆ, ಯಾಕಪ್ಪ ಕ್ವಶನ್ ಪೇಪರ್ ಟಫ್ ಆಗ್ತಾ ಇದೆ? ಕ್ವಶನ್ ಪೇಪರ್ ಏನು ಟಫ್ ಆಗ್ತಾ ಇಲ್ಲ, ಅಲ್ಲಿ ಇರುವಂಥದ್ದೇ ಕಾನ್ಸೆಪ್ಟ್ಗಳು ಹಂಗಿದಾವೆ. ನಾವು ಫಸ್ಟಿಗೆ ಕೊಟ್ಟಂಥ ಟಾಪಿಕ್ಗಳಿಂದ ಎಕನಾಮಿಕ್ಸ್ ಮತ್ತು ಫಿಸಿಕಲ್ ಜಿಯೋಗ್ರಫಿ ಎರಡೂ ಕಾನ್ಸೆಪ್ಟ್ ಓರಿಯೆಂಟೆಡ್. ಪರ್ಟಿಕ್ಯುಲರ್ ಆಗಿ ಪೊಲೀಸ್ ಕಾನ್ಸ್ಟೇಬಲ್ ಓದುವಂಥವ್ರು ಇದನ್ನ ಸ್ವಲ್ಪ ನೆಗ್ಲಿಜೆನ್ಸ್ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆದರೆ ಒಂದು ಕ್ವಶನ್ ಕೂಡ ನಿಮ್ಮ ಲಿಸ್ಟಿಂದ ಇರಬೇಕಾ ಅಥವಾ ಹೊರಗಿರ್ಬೇಕನ್ನ ಡಿಸೈಡ್ ಮಾಡುವಂಥದ್ದು. ಸೊ ಯಾವುದನ್ನು ಕೂಡ ನೆಗ್ಲಿಜೆನ್ಸ್ ಮಾಡಬಾರ್ದು. ನಿಮಗೆ ಒಂದೇ ಅಟೆಂಪ್ಟ್ ಇರೋದು ಅಂದ್ಕೊಳ್ಳಿ, ಆ ಒಂದೇ ಅಟೆಂಪ್ಟಲ್ಲಿ ನೀವೇನೋ ಪೂರ್ತಿಯಾಗಿ ಅದನ್ನ ಕ್ಲಿಯರ್ ಮಾಡಬೇಕು. ಅದಕ್ಕೋಸ್ಕರ ನಾವು ಹೋಲಿಸ್ಟಿಕ್ ಆದಂಥ ಪ್ರತಿಯೊಂದನ್ನು ಕೂಡ ಕವರ್ ಮಾಡುವಂಥ ಒಂದು ಟೆಸ್ಟ್ ಸೀರೀಸನ್ನು ತಂದಿದ್ದೀವಿ. ಇದು ನಿಮಗೋಸ್ಕರ ಮಾಡಿರುವಂಥದ್ದು. ಇದರ ಸದುಪಯೋಗ ಪಡ್ಕೊಳ್ಳಿ. ಯಾರು ಕೂಡ ಡಿಸಾರ್ಟ್ ಅನ್ನೋ ಅವಶ್ಯಕತೆ ಇಲ್ಲ, ಯಾರು ಡಿಮೋಟಿವೇಟ್ ಆಗುವಂಥ ಅವಶ್ಯಕತೆ ಇಲ್ಲ. ಆ ಕಾನ್ಸೆಪ್ಟ್ಗಳನ್ನು ಓದಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗದಿದ್ರೆ ಪರವಾಗಿಲ್ಲ, ಆ ಕ್ವಶನ್ಗಳನ್ನು ನೋಡಿ. ಆ ಕ್ವಶನ್ ನೋಡಿದ ಮೇಲೆ ಅಲ್ಲಿ ಕೆಳಗಡೆ ಕೊಟ್ಟಂಥ ಎಕ್ಸ್ಪ್ಲನೇಷನ್ ನೋಡಿದಾಗ ಏನಾಗುತ್ತೆ, ನಿಮಗೆ ಕ್ಲಿಯರ್ ಕಟ್ಟಾಗಿ ಐಡಿಯಾ ಬರುತ್ತೆ. ಸೊ ಏನಿದೆ, ಯಾಕೆ ಯಾಕೆ ಈ ಕ್ವಶನ್ಗಳಿಗೆ ಈ ಥರ ಕೇಳಿದ್ದಾರೆ ಕ್ವಶನ್ಗಳನ್ನ ನೋಡೋಣಂತೆ. ಸೊ ಅದರ ಆಯ್ದಾದಂಥ ಟೆಸ್ಟ್ 7 ಮತ್ತು 8ರದ್ದು, ಸೂಪರ್ ಕಾಪ್ ಟೆಸ್ಟ್ 7ರದ್ದು ಮತ್ತು 8ರದ್ದು ಕೆಲವೊಂದಿಷ್ಟು ಕ್ವಶನ್ಗಳನ್ನ ನಾನು ತೊಗೊಂಡಿದ್ದೀನಿ. ಅದರ ಬಗ್ಗೆ ಡಿಸ್ಕಷನ್ ಮಾಡೋಣಂತೆ. ಫಸ್ಟಿಗೆ ಇಲ್ಲಿ ನೋಡಿ, ಟೆಸ್ಟ್ 7 ನಾವು ತೊಗೊಂಡಾಗ ಏನಿತ್ತು, ಬ್ಯಾಂಕಿಂಗ್ ಬಗ್ಗೆ ಇತ್ತು, ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ, ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯ ಪರಿಚಯ ಅಂತೇಳಿ. ಸೊ ಅವುಗಳನ್ನು ನೋಡಿದಾಗ ಏನಾಗುತ್ತೆ, ಇಲ್ಲಿ ಸೊ ನೋಡಿ, ಇಲ್ಲಿ ಜನವರಿ 27, 1921ರಲ್ಲಿ ಕೆಳಗಿನ ಯಾವ ಪ್ರಾಂತೀಯ ಬ್ಯಾಂಕ್ ಅನ್ನು ಒಂದುಗೂಡಿಸುವ ಮೂಲಕ ಇಂಪೀರಿಯಲ್ ಬ್ಯಾಂಕ್ ಅಥವಾ ಇವತ್ತಿನ SBI ಅನ್ನ ಪ್ರಸ್ತಾಪಿಸಲಾಯಿತು? ಸೊ ಹಾಗಾಗಿ SBI ಫಸ್ಟಿಗೆ SBI ಅಂತ ಇರಲಿಲ್ಲ, ಅದಕ್ಕಿಂತ ಮುಂಚೆ ಇಂಪೀರಿಯಲ್ ಬ್ಯಾಂಕ್ ಇತ್ತು. ಇಂಪೀರಿಯಲ್ ಬ್ಯಾಂಕ್ ಅನ್ನೋಕ್ಕಿಂತ ಮುಂಚೆ ಹಲವಾರು ಬ್ಯಾಂಕ್ಗಳಿದ್ದು, ಆ ಎಲ್ಲ ಬ್ಯಾಂಕ್ಗಳನ್ನ ಮರ್ಜ್ ಮಾಡಿಬಿಟ್ಟು ಏನು ಇಂಪೀರಿಯಲ್ ಬ್ಯಾಂಕ್ ಅಂತ ಮಾಡಿದ್ರು. ಆಮೇಲೆ ಇಂಪೀರಿಯಲ್ ಬ್ಯಾಂಕ್ ಇದ್ದು SBI ಅಂತ ಕನ್ಸಿಡರ್ ಆಯಿತು, ಚೇಂಜ್ ಆಯಿತು, ಹೆಸರು ಚೇಂಜ್ ಆಯಿತು. ಸೊ ಈ ರೀತಿಯಂಥ ಕ್ವಶನ್ಗಳು ಬರ್ತಾ ಇರ್ತವೆ. ನಿಮಗೆ ಬಹಳ ಸಲ ಕೇಳಿದ್ದಾರೆ ಕ್ವಶನ್ಗಳನ್ನು. ಸೊ ನಾರ್ಮಲ್ ಆಗಿ ಏನಪ್ಪ, ನಮ್ಮ ಭಾರತ ಇತಿಹಾಸ ನೋಡಬೇಕಾದ್ರೆ ಮೂರು ಪ್ರಮುಖವಾದಂಥ ಪ್ರೆಸಿಡೆನ್ಸಿಗಳು ಬರ್ತವೆ. ಯಾವಪ್ಪ? Bangala, Bihar, Madras. So Bank of Bengal, Bank of Bihar, Bank of Madras, ಹೌದಾ? Bank of Madras, Bank of Bengal, sorry, Bank of Bombay. So ಈ ಮೂರು ಏನಿದಾವಲ್ಲ, 3, 4 and 5, ಹೌದಾ? ಸೊ ಈ ರೀತಿಯಂಥ ಕ್ವಶನ್ ಇರುವಂಥದ್ದು. ಆಮೇಲೆ ಕೆಳಗೆ ಆಂಕರ್ ಬ್ಯಾಂಕ್ ಹಾಗೂ ಅದರಲ್ಲಿ ವಿಲೀನಗೊಂಡ ಬ್ಯಾಂಕ್ಗಳು, ಹೌದಾ? ಮೊದಲು ದೇನಾ ಬ್ಯಾಂಕ್ ಇತ್ತು, ವಿಜಯ ಬ್ಯಾಂಕ್ ಇತ್ತು, ಯಾವ ರೀತಿ ಮರ್ಜ್ ಆಯಿತು? SBIಗಳು ಹಲವಾರಿದ್ದು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇತ್ತು, ಹಲವಾರಿದ್ದು, ಹೌದಾ? ಸೊ ಅವೆಲ್ಲ ಕ್ಲಬ್ ಆಗಿ ಯಾವೆಲ್ಲ ಅದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಯಾವ ರೀತಿ ಆಯಿತು, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಏನಾಯಿತು? ಸೊ ಈ ರೀತಿಯಾಗಿ ಯಾವ ಬ್ಯಾಂಕು ಯಾವುದ್ರಲ್ಲಿ ಮರ್ಜ್ ಆಗಿದೆ, ಬಹಳ ಸಿಲ್ಲಿ ಆಗಿರುವಂಥ ಕ್ವಶನು, ಬಟ್ ಕ್ವಶನ್ ಬಂದೇ ಬರ್ತದೆ. ಕೆಲವೊಂದು ಟೈಮಲ್ಲಿ ಇವುಗಳನ್ನು ಕೂಡ ಫ್ಯಾಕ್ಚುಲ್ಗಳನ್ನ ನೆನ್ಪಿಟ್ಕೋಬೇಕಾಗುತ್ತೆ. ರೀಸೆಂಟಾಗಿ ಯಾವುದು ಮರ್ಜ್ ಆಗದೇ ಇರ್ಬೋದು, ಬಟ್ ಏನು 1 ಇಯರ್ 2 ಇಯರ್ ಹಿಂದೆ ಆಗಿರುವಂಥದ್ದು ಕ್ವಶನ್ ಕೇಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದ್ರ ಬಗ್ಗೆ ನೀವು ಫೋಕಸ್ ಮಾಡಬೇಕು. ಅದೇ ರೀತಿಯಾಗಿ ನೋಡಿ, ಇದು ಏನಿದೆಯಲ್ಲ ನಾವು ಕೊಟ್ಟಂಥ ಈ ಒಂದು ಕ್ವಶನ್ ಇದೆಯಲ್ಲ, ಆಲ್ಮೋಸ್ಟ್ ಮೂರನ್ನು ಕೂಡ ಮೂರು ಕ್ವಶನ್ ಬಂದಿದ್ದಾವೆ. ಫಸ್ಟಿಗೆ ಏನಪ್ಪ, ಮಿತಿಯಾದ ಹೊಣೆಗಾರಿಕೆ ಆಧಾರದ ಮೇಲೆ ಭಾರತೀಯ ನಿರ್ವಹಿಸಿದ ಬ್ಯಾಂಕ್. ಅದೇನು ಫಸ್ಟಿಗೆ ಭಾರತದಲ್ಲಿ ಒಂದು ಬ್ಯಾಂಕ್ ಕಾರ್ಯಾಚರಣೆ ಆಯಿತು. ಸೊ ಆ ಬ್ಯಾಂಕ್ ಯಾವ್ದಂತ ಮೂರನೇ ಸ್ಟೇಟ್ಮೆಂಟ್ ಇದೆ. ಒಂದನೇ ಸ್ಟೇಟ್ಮೆಂಟ್ ಏನಾಗ್ತದೆ, ಇಲ್ಲಿ ಭಾರತೀಯರೇ ಇನ್ವಾಲ್ವ್ಮೆಂಟ್ ಇದ್ರು, ಬಟ್ ಎಲ್ಲರೂ ಅಲ್ಲ. ಈಗಪ್ಪ 100 ಜನ ಕೂಡಿ ಒಂದು ಬ್ಯಾಂಕ್ ಸ್ಟಾರ್ಟ್ ಮಾಡಿದ್ದಾರೆ, ಆದರೆ ಎಲ್ಲರೂ ಇಲ್ಲ, 1, 2, 3, 4, what ever, but ಒಬ್ಬರಾದ್ರು ಇದ್ರು ಭಾರತೀಯರಿದ್ರು. ಸೊ ಅದು ಮಿತಿಯಾದ, ಹೌದಾ, ಲಿಮಿಟೆಡ್ ಇರುವಂಥದ್ದು. ಸೊ ಅದ್ರ ಬಗ್ಗೆ ಕ್ವಶನ್ ಕೇಳಿದ್ದಾರೆ, ಅದು ಏನು ಇಲ್ಲಿರುವಂಥದ್ದು. ಅದೇ ರೀತಿಯಾಗಿ ಭಾರತದಲ್ಲಿ ಸ್ಥಾಪನೆಗೆ ಕಾರ್ಯಾರಂಭ ಮಾಡಿದ ಮೊದಲ ಬ್ಯಾಂಕ್ ಯಾವುದು? ಸೊ ಹೌದಾ, ಅದೇ ರೀತಿಯಾಗಿ ಸಂಪೂರ್ಣವಾಗಿ ಭಾರತೀಯರೇ ಪೂರ್ಣ ಪ್ರಮಾಣದಲ್ಲಿ ಸ್ಥಾಪಿಸಿದ ಮೊದಲ ಬ್ಯಾಂಕ್. ಈ ಮೂರು ಕೂಡ ಮೂರು ಕ್ವಶನ್ ಆಗಿ PC ಬಂದಿದ್ದಾವೆ, PSI ಬಂದಿದ್ದಾವೆ. ಸೊ ಫಸ್ಟಿಗೆ ಹಾಗಿದ್ರೆ ಮಿತಿಯಾದ ಹೊಣೆಗಾರಿಕೆ ಆಧಾರದ ಮೇಲೆ ಯಾವ್ದಪ್ಪ, ಔದ್ ನ್ಯಾಷನಲ್ ಬ್ಯಾಂಕ್ ಅಂತ ಬರ್ತದ ಅಲ್ಲಿರುವಂಥದ್ದು. ಅದೇ ರೀತಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತ ಬರ್ತದೆ. ಅದೇ ರೀತಿಯಾಗಿ ಭಾರತದ ಸ್ಥಾಪನೆಯಾಗಿ ಕಾರ್ಯ ಮಾಡಿದ ಮೊದಲ ಬ್ಯಾಂಕ್ ಅಂದ್ರೆ ಇದು ಭಾರತವರು ಅಂತಲ್ಲ, ವಿದೇಶಿಯರು ಯಾರೋ ಆಗಿರ್ಬೋದು, ಬಟ್ ಇಂಡಿಯಾದ ಸ್ಟಾರ್ಟ್ ಆಗಿದ್ದು ಫಸ್ಟ್ ಯಾವುದು, ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಅಂತ ಬರ್ತದೆ. ಸೊ ಇದು ಆಪ್ಷನ್ ಇದೆ, ಇದು ಆನ್ಸರ್ ಇರುವಂಥದ್ದು. ಇದ್ರ ಬಗ್ಗೆ ತಿಳ್ಕೊಳ್ಳಿ ಫಸ್ಟಿಗೆ. ಸೊ ಇಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ, ಬ್ಯಾಂಕ್ ಯಾವ ರೀತಿಯಾಗಿ ವರ್ಕ್ ಆಗುತ್ತಾ, ಆಮೇಲೆ ಅಲ್ಲಿ ಯಾವುದು ಫಸ್ಟ್ ಬ್ಯಾಂಕ್ ಆಯಿತು, ಯಾವುದು ಎತ್ತ ಏನ, ಯಾವಾಗ ಸ್ಥಾಪನೆ ಆಯಿತು, SBI ಯಾವಾಗ ಸ್ಥಾಪನೆ ಆಯಿತು, RBI ಯಾವಾಗ ಸ್ಥಾಪನೆ ಆಯಿತು, IDBI ಯಾವಾಗ ಸ್ಥಾಪನೆ ಆಯಿತು, ICICI ಯಾವಾಗ ಸ್ಥಾಪನೆ ಆಯಿತು, ಯಾರು ATM first start ಮಾಡಿದ್ರು, ಯಾರು ಗ್ರೀನ್ ಬ್ಯಾಂಕ್ ಅಥವಾ ಗ್ರೀನ್ ಅಕೌಂಟ್ ಯಾರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು, ಹಲವಾರು ಸಂಗತಿಗಳು ಬರ್ತವೆ ಬ್ಯಾಂಕಿಂಗ್ ಸಂಬಂಧಿತ ಫ್ಯಾಕ್ಚುಯಲ್ ಕಂಟೆಂಟ್. ಆ ಫ್ಯಾಕ್ಚುಯಲ್ ಕಂಟೆಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ, ಆ ಕ್ವಶನ್ಸ್ಗಳು ನಿಮಗೆ ಕವರ್ ಆಗ್ತದೆ ಆಲ್ಮೋಸ್ಟ್. ಸೊ ಇದು ಫಸ್ಟಿಗೆ ಇರುವಂಥ ಟೆಸ್ಟ್ 7.
ಸೊ ಅದೇ ರೀತಿಯಾಗಿ ಟೆಸ್ಟ್ 8 ಏನಿದೆ, ಜಿಯೋಗ್ರಫಿ ಅಂತ ಏನು ಕರಿತೀವಿ ನಾವು, ಇಲ್ಲಿರುವಂಥದ್ದು. ಇಲ್ಲಿ ನಾವೇನು ಮಾಡಿದ್ದು, ಜ್ವಾಲಾಮುಖಿ ಜೊತೆಗೆ ಶಿಲೆಗಳ ಬಗ್ಗೆ ನಾವು ಕೊಟ್ಟಿದ್ದು. ಸೊ ಜ್ವಾಲಾಮುಖಿ ಅಂದ್ರೆ ನಾರ್ಮಲ್ ಆಗಿ ಗೊತ್ತಿರುವಂಥದ್ದೇ ಒಂದು ಪರ್ವತ. ಅದು ಹೆಂಗೆ ನಾರ್ಮಲ್ ಆಗಿ ವೆಂಟ್ ಅಂತ ಕರಿತೀವಿ ನಾವು. ಏನು, ಎಲ್ಲಿ ಭೂಮಿಯ ಒಂದು ಆ ಒಂದು ಕೆಳಗಡೆ ಒಳಗಡೆ ಇರುವಂತಹ ಲಾವಾ ಒಂದು ಏನಿದೆ, ಆ ಮ್ಯಾಗ್ಮಾ ಏನ್ ಕ್ರಿಯೇಟ್ ಆಗುತ್ತಾ, ಅದಕ್ಕೆ ಕನೆಕ್ಟ್ ಇರುವಂತ ಒಂದು ಓಪನಿಂಗ್ ಏನಿದೆ, ಆ ಒಂದು ಬೆಟ್ಟ ಗುಡ್ಡಗಳ ಮೂಲಕ ಪೂರ್ತಿಯಾಗಿ ಹೊರಚಿಮ್ಮುವುದು, ಅವುಗಳನ್ನ ಜ್ವಾಲಾಮುಖಿ ಅಂತ ಕರಿತೀವಿ ನಾವು. ಸೊ ಹಾಗಾದಾಗ ಏನಾಗುತ್ತೆ, ಜ್ವಾಲಾಮುಖಿಗಳ ಯಾವ್ದ್ರ ಬಗ್ಗೆ ಕ್ವಶನ್ ಕೇಳಬಹುದು. ಜಾಗೃತ ಜ್ವಾಲಾಮುಖಿ ಅಂದ್ರೆ ಯಾವುದು, ಸುಪ್ತ ಅಂದ್ರೆ ಯಾವುದು, ಲುಪ್ತ ಅಂದ್ರೆ ಆಕ್ಟಿವ್, ಡಾರ್ಮೆಂಟ್, ಹೌದಾ, ಎಕ್ಸ್ಟಿಂಕ್ಟ್ ವಲ್ಕ್ಯಾನಸ್ ಅಂತ ಕರಿತೀವಿ ನಾವು. ಸೊ ಅವು ಎಲ್ಲ ಯಾವುದು? ಸೊ ಅದೇ ರೀತಿಯಾಗಿ ಜ್ವಾಲಾಮುಖಿಯಿಂದ ಏನೆಲ್ಲ ಒಂದು ವಸ್ತುಗಳು ಸ್ಫೋಟಗೊಳ್ತದೆ ಅಥವಾ ಹೊರಗೆ ಬರ್ತದೆ, ಅದ್ರ ಜೊತೆಗೆ ಜ್ವಾಲಾಮುಖಿಯಿಂದ ರೂಪಿತಗೊಳ್ಳುವಂಥ ಭೂಸ್ವರೂಪಗಳು ಯಾವುದು, ಕಾಲ್ಡೆರ ಅಂದ್ರೆ ಏನು, ಕ್ರೇಟರ್ ಅಂದ್ರೆ ಏನು, ಹೌದಾ, ಡೈಕ್ಸ್ ಅಂದ್ರೆ ಏನು, ಲ್ಯಾಕೋಲ್ ಇತ್ತು, ಪ್ಯಾಕಲ್ ಇತ್ತು, ಲ್ಯಾಪೋಲ್ ಇತ್ತು. ಸೊ ಹಲವಾರು ಸಂಗತಿಗಳು, ಯಾವುದು ಇನ್ನರು, ಯಾವುದು ಔಟರು, ಯಾವುದಕ್ಕೆ ಮ್ಯಾಗ್ಮಾ ಅಂತ ಕರಿತೀವಿ, ಯಾವುದಕ್ಕೆ ಲಾವಾ ಅಂತ ಕರಿತೀವಿ. ಲಾವಾ ಬೇರೆ, ಲಾಲಾ ಬೇರೆ. ಲಾಲಾ ರಸ ಬಾಯಲ್ಲಿರೋದು, ಲಾವಾ ರಸ ಇರೋದು ಅಲ್ಲಿ ಜ್ವಾಲಾಮುಖಿ. ನೆನಪಿಟ್ಕೊಳ್ಳಿ, ಎರಡು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ. ಲಾಲಾರಸ ನಾವು ಬಾಯಿ ಇಟ್ಕೊಂಡ್ಬಿಟ್ಟು ಸುಟ್ಟೋಗ್ಬಿಡ್ತೀವಿ. ಸೊ ಅದೇ ರೀತಿಯಾಗಿರುವಂಥದ್ದು ಲಾವಾ ಮತ್ತು ಲಾಲಾಗೆ ಡಿಫ್ರೆನ್ಸ್ ಇಟ್ಕೊಳ್ಳಿ. ಓಕೆ, ಸೊ ಇದು ಕನ್ಫ್ಯೂಸ್ ಆಗ್ತದೆ. ಸೊ ಇಂಥ ಕ್ವಶನ್ಗಳು ನಿಮ್ಗೆ ಏನಾಗ್ತದೆ ಇಲ್ಲಿ ನೋಡಿ. ಫಸ್ಟ್ ಕೇಳಿ ನಾವು, ಕೆಳಗಿನಲ್ಲಿ ಯಾವ ಜ್ವಾಲಾಮುಖಿಯಿಂದ ಆದಂಥ ಬಾಹ್ಯ ಭೂಸ್ವರೂಪಗಳಲ್ಲ, ಭೂಸ್ವರೂಪಗಳಲ್ಲ ಅಂದ್ರೆ ಯಾವ್ದಲ್ಲ. ಸೊ ನಾರ್ಮಲ್ ಆಗಿ ಹೆಂಗಪ್ಪ, ಇದು ಜ್ವಾಲಾಮುಖಿ ಅಂತ ಅನ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಈ ಜ್ವಾಲಾಮುಖಿ ಸ್ಫೋಟದಿಂದ ಇಲ್ಲೆಲ್ಲ ರಚನೆ ಇರ್ತಾವ ಹೊರಗಡೆ, ಅವು ಬಾಹ್ಯ ಭೂಸ್ವರೂಪಗಳು. ಅದು ಬಿಟ್ಟು ಯಾವ್ದಪ್ಪ, ಕಾಲ್ಡೆರಾ. ಕಾಲ್ಡೆರಾ ಅಂದ್ರೆ ಏನಾಗುತ್ತೆ, ಈ ಜ್ವಾಲಾಮುಖಿಯಿಂದ ಹೊರಬಂದು ವೈಟ್ ವೈಟ್ ಪ್ಯಾಚ್ ಕಾಣ್ತದೆ ನೋಡಿ ನಾರ್ಮಲ್ ನೋಡಿದಾಗ. ಸೊ ಅದು ಕಾಲ್ಡೆರಾ. ಲಾವಾ ಶಂಕು ಅಲ್ಲಿ ಹೊರಗಡೆ ಕ್ರಿಯೇಟ್ ಆಗುವಂಥದ್ದು, ಅದು ಕೂಡ. ಲಾವಾ ಗುಮ್ಮಟ, ಇದು ಏನಿದೆ ಫ್ಲೋ ಆಗ್ಬಿಟ್ಟು ಎಲ್ಲೋ ಒಂದು ಕ್ರಿಯೇಟ್ ಆಗುವಂಥ ಗುಮ್ಮಟದ ರೀತಿ ಇರುವಂಥದ್ದು. ಅದೇ ಡೈಕ್ ಮತ್ತೆ ಪ್ಯಾಕೋಲ್ ಇರ್ತದೆ. ಸೊ ಇಲ್ಲಿ ಏನಾಗುತ್ತೆ, ಸೊ ನಾವು ಇದನ್ನ ಒಂದು ಅರ್ಥ ಅನ್ಕೊಂಡ್ರೆ ಇಲ್ಲಿ ಒಳಗಡೆ, ಓಕೆ, ಸೊ ಹಿಂಗೆ ವರ್ಟಿಕ್ಯುಲರ್ ಇರುವಂಥದ್ದು ಇದು ಡೈಕ್ ಅಂತ ಕರಿತೀವಿ. ಇದು ನಾರ್ಮಲ್ ಹೆಂಗೂ ಇರ್ತದೆ, ಉಲ್ಟಾನೂ ಇರ್ತದೆ. ಅದೇ ರೀತಿಯಾಗಿ ಇದೇ ಒಂದು ಸ್ವಲ್ಪ ಎಕ್ಸ್ಟ್ರೂಷನ್ ಬ್ರೆಡ್ತ್ ಆಗಿತ್ತು. ಸೊ ಲ್ಯಾಕೋಲ್ ಇತ್ತು, ಲ್ಯಾಪೋಲ್ ಇತ್ತು, ಪ್ಯಾಕೋಲ್ ಇತ್ತು ಅಂದ್ರೆ ಉಲ್ಟಾ ಇದೆಯಾ, ಸ್ಟ್ರೇಟ್ ಇದೆಯಾ, ಅದೆಲ್ಲ ಡಿಪೆಂಡ್ಸ್ ಆಗುತ್ತೆ. ಆ ಒಂದು ಗಾತ್ರದ ಮೇಲೆ ಕನ್ಸಿಡರ್ ಆಗುತ್ತದೆ. ಅದು ಒಳಗೆ ಇರುವಂಥದ್ದು ಭೂಸ್ವರೂಪಗಳು ಯಾವುದು, ಡೈಕ್ ಮತ್ತೆ ಪ್ಯಾಕೋಲ್ ಇತ್ತು. ಹಾಗಾದ್ರೆ ಯಾವ್ದಲ್ಲ ಅಂತ ಕೇಳಿದಾನೆ. ಸೊ ಇದು ಆನ್ಸರ್. ಸೊ ಅದೇ ರೀತಿ ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಯಾವ ಶಿಲೆಯಲ್ಲಿ ದೊರೆಯುತ್ತದೆ? ಸೊ ಇದು ರೀತಿಯಾಗಿರುವಂಥ ಫಾಸಿಲ್ ಫ್ಯೂಯಲ್ಸ್ ಅಂತ ಏನ್ ಕರಿತೀವಿ, ಅವು ಎಲ್ಲಿ ಸಿಗ್ತದೆ? ಕನಶಿಲೆ, ಹೌದಾ? ಸೊ ಕನಶಿಲೆ ಅಂದ್ರೆ ಯಾವುದು, ಏನಪ್ಪ ಎತ್ತ, ಅಗ್ನಿಶಿಲೆ ಅಂದ್ರೆ ಏನು, ರೂಪಾಂತರ ಶಿಲೆ ಅಂದ್ರೆ ಏನು, ಪದರ ಶಿಲೆ ಅಂದ್ರೆ ಏನು? ಸೊ ಆ ಒಂದು ಪದರಗಳಲ್ಲಿರುವಂಥದ್ದು ಈ ಕನಶಿಲೆ ಏನಿದೆ, ಇಲ್ಲಿ ಏನಿದೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಸಿಗುವಂಥದ್ದು, ಇದನ್ನ ನೆನಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಅಮೂಲ್ಯ ಖನಿಜ ಹರಳು ಕಲ್ಲುಗಳು ಯಾವ್ದಪ್ಪ, ರೂಬಿ, ಡೈಮಂಡ್ ಅಂತ ಕರಿತೀವಿ ನಾವು. ಸೊ ಅವುಗಳಿಂದ ಅಥವಾ ಪಚ್ಚೆ ಅಂತ ಕನ್ನಡದಲ್ಲಿ ಕರಿತೀವಿ, ಮುತ್ತುಗಳಾಗಿರ್ಬೋದು, ಮುತ್ತು ಹವಳಲ್ಲ ಸಾರಿ, ಪಚ್ಚೆಗಳು, ವಜ್ರಗಳು ಅಂತ ಏನ್ ಕರಿತೀವಿ, ನೀಲ ಅಂತ ಕರಿತೀವಲ್ಲ, ಇಂಥ ಒಂದು ಹವಳಗಳೇನಿದಾವಲ್ಲ, ಇಂಥ ಒಂದು ಅನರ್ಘ್ಯ ರತ್ನಗಳಿದಾವ, ಯಾವುದ್ರಲ್ಲಿ ಸಿಗ್ತದೆ? ನಾರ್ಮಲ್ ಆಗಿ ಎಲ್ಲಿ ರೂಪಾಂತರ ಶಿಲೆಗಳು ಕನ್ವರ್ಟ್ ಏನಾಗ್ತದಲ್ಲ ಅದು ಇರುವಂಥದ್ದು. ರೂಪಾಂತರ ಶಿಲೆ ಅಂದ್ರೆ ಏನಪ್ಪ, ಒಂದು ಶಿಲೆಯದ ಅಥವಾ ಏನೋ ಒಂದು ಉಸುಕದ, ಆ ಉಸುಕೇನಿದೆ ಅಥವಾ ಮಣ್ಣು ಏನಿದೆ, ಆ ಮಣ್ಣು ಪ್ರೆಷರ್ ಮತ್ತು ಟೆಂಪರೇಚರ್ ಕ್ರಿಯೇಟ್ ಆಗ್ಬಿಟ್ಟು ಅದು ಬೇರೆ ಆದಂಥ ಒಂದು ಶಿಲೆಯಾಗಿ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ರೂಪಾಂತರ ಶಿಲೆ ಅಂತ ಕರಿತೀವಿ ನಾವು. ಈ ರೀತಿಯಾಗಿ ಹಲವಾರು ಸಂಗತಿಗಳಿರ್ತವೆ. ಅದು ಶಿಲೆಗಳಿಗೆ ಸಂಬಂಧಪಟ್ಟದ್ದು. ಅದು ನಿಮ್ಮ ಟೆಸ್ಟ್ ಡೇಟ್ ನಿನ್ನೆಯ ಒಂದು ಕ್ವಶನಲ್ಲಿ ಇತ್ತು, ಎಲ್ಲ ಆಲ್ರೆಡಿ ಅಪ್ಲೋಡ್ ಆಗಿದ್ದಾವೆ. ಯಾರು ಅಟೆಂಡ್ ಮಾಡಿಲ್ಲ ಅಟೆಂಡ್ ಮಾಡಿ. ಬಟ್ ಇದು ಸಬ್ಸ್ಕ್ರಿಪ್ಷನ್ ಮಾತ್ರ ಇದೆ, ಏನೋ ಎಲ್ರಿಗೂ ಫ್ರೀ ಇಲ್ಲ. ಓನ್ಲಿ ಸ್ಟಾರ್ಟಿಂಗ್ 6 ಟೆಸ್ಟ್ ಮಾತ್ರ ಫ್ರೀ ಇತ್ತು. ಈಗೇನಿದೆ, ಈ ಪ್ರತಿಯೊಂದು ಟೆಸ್ಟ್ಗಳಿದಾವಲ್ಲ, ಇನ್ಮೇಲೆ ಯಾರು ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಮಾತ್ರ ಸಿಗುವಂಥದ್ದು. ಇದು 6 ತಿಂಗಳು ಜರ್ನಿ ಸ್ನೇಹಿತರೆ. ನಿಮಗೆ ಅನ್ಸ್ಬೋದು, ನೀವು ಒಮ್ಮೆ ಸಡನ್ ಆಗಿ ನಾನು ಕ್ವಾಲಿಟಿ ಕೊಟ್ಬಿಟ್ಟು ನಿಮಗೆ ಈಸಿ ಅಂತ ಅನಿಸ್ಬೋದು. ಈಗಿಲ್ಲ, ನಮ್ಮದು ಏನು ಪ್ಲಾನಿಂಗ್ ಇದೆ, ಎಕನಾಮಿಕ್ಸು ಫಿಸಿಕಲ್ ಜಿಯೋಗ್ರಫಿ ಬಹಳ ನೆಗ್ಲಿಜೆನ್ಸ್ ಮಾಡುವಂಥದ್ದು ಹುಡುಗರು ನಾರ್ಮಲ್ ಆಗಿ. ಸೊ ಈಗ ಸ್ಟಾರ್ಟಿಂಗಿಲ್ಲ ನಾನು ನಿಮಗೆ ಕೊಟ್ಟು ಒಪ್ಪದ್ನ, ಸೊ ಡೀಪಾಗಿ ಓದ್ತೀರ ಸ್ವಲ್ಪ. ಸೊ ಈ ಡೀಟೇಲ್ ಆಗಿ ಓದಂಥದ್ದು ಈಗ ಟೈಮ್ ಬೇಕು ನಿಮಗೆ. ಹೆಂಗಿದ್ರು ರಿಕ್ರೂಟ್ಮೆಂಟ್ ಇದೆ, 2-3 ತಿಂಗಳು ವೇಟ್ ಆಗುತ್ತೆ, ಹೌದು. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಆ 2-3 ತಿಂಗಳು ಲೇಟ್ ಆಗಿರೋದನ್ನು ನಾವು ಕವರ್ ಮಾಡ್ಕೋಬೇಕು. ಸೊ ಈಗ ಸಮಾಧಾನವಾಗಿ ಈ ಕಾನ್ಸೆಪ್ಟ್ಗಳನ್ನ ಓದಿ ಅರ್ಥ ಮಾಡ್ಕೋಬೋದು. ಎಕನಾಮಿಕ್ಸು, ಜಿಯೋಗ್ರಫಿ, ಆಮೇಲೆ ಫಿಸಿಕಲ್ ಜಿಯೋಗ್ರಫಿ ಬೇಸ್ ಇದ್ದರೆ ಉಳಿದೆಲ್ಲ ಜಿಯೋಗ್ರಫಿ ಬರ್ತದೆ. ಸೊ ಅದಕ್ಕೋಸ್ಕರ ಫಿಸಿಕಲ್ ಜಿಯೋಗ್ರಫಿನ ನೀಟಾಗಿ ಓದ್ಕೊಳ್ಳಿ, ಎಕನಾಮಿಕ್ಸನ್ನು ನೀಟಾಗಿ ಓದ್ಕೊಳ್ಳಿ. ಇದು ಏನಾಗುತ್ತೆ ನಿಮಗೆ ಎಕ್ಸಾಮಲ್ಲಿ ಭಾಳ ಹೆಲ್ಪ್ ಆಗುತ್ತೆ. ಓಕೆ, ಸೊ ಹಾಗಿದ್ರೆ ಸಾರಿ, ಸೊ ಇವತ್ತಿನ ಟೆಸ್ಟ್ ಏನಿದೆ, 9ನೇ ಟೆಸ್ಟ್ ಏನಿದೆ, ಇದ್ರ ಬಗ್ಗೆ ಹೇಳೋಣ ಅಂತೆ. ಸೊ ನಾರ್ಮಲ್ ಆಗಿ ಹೇಳಿದ್ದೀನಿ, ಆಲ್ ಟೆಸ್ಟ್ ಏನಿದಾವೆ ಎಲ್ಲ ಎಕನಾಮಿಕ್ಸ್ ಇದೆ. ಅದೇ ಇವನ್ ಟೆಸ್ಟ್ ಏನಿಲ್ಲ ಅದು ಜಿಯೋಗ್ರಫಿ ಇರುವಂಥದ್ದು. ಇದು ಎಲ್ಲಿ ತನ ಫಿಸಿಕಲ್ ಜಿಯೋಗ್ರಫಿ ಮತ್ತು ಎಕನಾಮಿಕ್ಸ್ ಮುಗಿಯುತ್ತನ. ಇವೆರಡು ಮುಗೀತಂದ್ರೆ ಮತ್ತೆ ಆಲ್ಟ್ರೇಷನ್ ಆಗ್ತದೆ, ಸಬ್ಜೆಕ್ಟ್ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್ IC ಬರ್ಬೋದು, ಇಲ್ಲಿ ಮತ್ತೆ ಸೈನ್ಸ್ ಬರ್ಬೋದು, ಅಥವಾ ಕರ್ನಾಟಕ ಹಿಸ್ಟ್ರಿ ಬರ್ಬೋದು. ಈ ಥರ ಆಲ್ಟ್ರೇಷನ್ ಆಗ್ತಾ ಇರ್ತದೆ. ಇದನ್ನು ಫಸ್ಟ್ ನೆನಪಿಟ್ಕೋಬೇಕು. ಸೊ ಹಾಗಾದರೆ ಡೇ 9 ಟೆಸ್ಟ್ ಎಕನಾಮಿಕ್ಸ್ ಏನಿದೆಯಲ್ಲ, ಈ ಒಂದು ಎಕನಾಮಿಕ್ಸ್ನ ಸಿಲೆಬಸ್ಗಳಲ್ಲಿ ಏನಿದೆ ನೋಡಿ, ಬ್ಯಾಂಕಿಂಗ್ ವ್ಯವಸ್ಥೆಯ ಒಂದು ಮುಂದುವರೆದ ಭಾಗವಾಗಿ ಇರುವಂಥದ್ದು. ಇಲ್ಲಿ ನೋಡಿ, ಬ್ಯಾಂಕ್ಗಳ ರಾಷ್ಟ್ರೀಕರಣ ಮತ್ತು ವಿಲೀನ, ಖಾಸಗಿ ಬ್ಯಾಂಕ್ಗಳು, ವಿದೇಶಿ ಬ್ಯಾಂಕ್ಗಳು. ಫಸ್ಟಿಗೆ ರಾಷ್ಟ್ರೀಕರಣ ಮತ್ತು ವಿಲೀನ ಯಾವಾಗ ಆಯ್ತಪ್ಪ? 1969ರಲ್ಲಿ. ಯಾರು ಮಾಡಿದ್ರು? ಇಂದಿರಾ ಗಾಂಧಿ ಮಾಡಿದ್ರು. ಎಷ್ಟು ಬ್ಯಾಂಕ್ ಮಾಡಿದ್ರು, ಎಷ್ಟು ಅಮೌಂಟ್ ಇತ್ತು, ಯಾವ ಒಂದು ಕಮಿಟಿ ಒಂದು ನಿರ್ಣಯದ ಮೇಲೆ ಮಾಡಿದ್ರು, ಇಂಥ ಕ್ವಶನ್ಗಳು ಬರ್ತಾವೆ ನಾರ್ಮಲ್ ಆಗಿ. ಅದ್ರ ಜೊತೆಗೆ ಕೆಲವೊಂದು ಟೈಮಲ್ಲಿ ಸ್ವಲ್ಪ KPSC level ಹೋದರೆ ಈ ರಾಷ್ಟ್ರೀಕರಣದಿಂದ ಏನೆಲ್ಲ ಅಡ್ವಾಂಟೇಜ್ ಆಯಿತು, ಹೌದಾ? ಸೊ ಯಾವ ರೀತಿಯಾಗಿ ಆ ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಪರಿಣಾಮಕಾರಿಯಾದಂಥ ಚೇಂಜಸ್ ಬಂತು, ಬದಲಾವಣೆ ಬಂತು, ಅದರ ಬಗ್ಗೆ ಕ್ವಶನ್ ಕೇಳುವಂದ್ರೆ ಅದರ ಪರಿಣಾಮಗಳ ಬಗ್ಗೆ ಕೇಳ್ಬೋದು ಬ್ಯಾಂಕ್ಗಳ ರಾಷ್ಟ್ರೀಕರಣದಿಂದ. ಅದೇ ರೀತಿಯಾಗಿ ವಿಲೀನದಿಂದ ಏನಾಗುತ್ತೆ, ಯಾವ್ದು ಪಾಸಿಟಿವ್ ಅದ ಯಾವ್ದು ನೆಗೆಟಿವ್ ಅದ, ಅದರ ಬಗ್ಗೆ ಕೂಡ ಎಫೆಕ್ಟ್ ಬಗ್ಗೆ ಕೇಳ್ತಾರೆ ಅಲ್ಲಿ, ಕಾನ್ಸೆಪ್ಚುಯಲ್ ಬೇಸ್ ಇರುವಂಥದ್ದು. ಓಕೆ, ಅದೇ ರೀತಿಯಾಗಿ ಯಾವೆಲ್ಲ ಬ್ಯಾಂಕ್ಗಳು ವಿಲೀನಗೊಂಡಿದ್ದಾವೆ, ಆ ಬ್ಯಾಂಕ್ಗಳು ವಿಲೀನಗೊಂಡು ಯಾವ್ದು ರೀತಿ ಮರ್ಜ್ ಆಗಿ ಯಾವ ಬ್ಯಾಂಕ್ ಅಂತ ಹೆಸರು ಚೇಂಜಸ್ ಆಗಿದೆ, ಎಲ್ಲಿ ಸ್ಥಾಪನೆ ಆಗಿದೆ, ಯಾವ ಒಂದು ಶಾಖೆ ಇದೆ, ಎಲ್ಲಿ ಹೆಡ್ ಕ್ವಾರ್ಟರ್ಸ್ ಇದೆ, ಈ ರೀತಿಯಂಥ ಕ್ವಶನ್ಗಳು ಬರ್ತದೆ. ಅದೇ ರೀತಿ ಖಾಸಗಿ ಬ್ಯಾಂಕ್ಗಳು, ವಿದೇಶಿ ಬ್ಯಾಂಕ್ಗಳು, ಹೌದಾ? ಸೊ ಪ್ರೈವೇಟ್ ಬ್ಯಾಂಕ್ಸ್ ಯಾವ ಬರ್ತಾವಪ್ಪ? ನಾರ್ಮಲ್ ಆಗಿ ICICI bank, ವಿದೇಶಿ ಬ್ಯಾಂಕ್ ಅದ್ರೊಳಗೆ ಮತ್ತೆ ಯಾವ ಬರ್ತದೆ?
ಇದು IFSC bank ಆಗಿರ್ಬೋದು. ಸೊ ಈ ರೀತಿಯಾಗಿ ಹಲವಾರು ಬರ್ತದೆ. HFCI ಅಂತ ಬರ್ತದೆ, ಅದೇ ಆಗಿರ್ಬೋದು. ಸೊ ಇಲ್ಲೇನು ಈ ಬ್ಯಾಂಕ್ಗಳು HDFC bank ಆಗಿರ್ಬೋದು. ಸೊ ಈ ರೀತಿಯಂಥ ಬ್ಯಾಂಕ್ಗಳು ಯಾವುದು ಖಾಸಗಿ ಬ್ಯಾಂಕ್ ಅದ, ಯಾವುದು ವಿದೇಶಿ ಬ್ಯಾಂಕ್ ಅದ, ಸೊ ಅವುಗಳ ಬಗ್ಗೆ ಯಾವುದಪ್ಪ ಭಾರತದಲ್ಲಿ ಸ್ಥಾಪನೆಯಾದಂಥ ಮೊದಲ ವಿದೇಶಿ ಬ್ಯಾಂಕ್ ಯಾವುದು. ಅದೇ ರೀತಿಯಾಗಿ ಇನ್ನೊಂದು ಥರ ಕ್ವಶನ್ ಕೇಳ್ಬೋದು, ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಖಾಸಗಿ ವಿದೇಶಿ ಬ್ಯಾಂಕ್ ಯಾವುದು. ಸೊ ಈ ರೀತಿಯಂಥ ಕ್ವಶನ್ಗಳು ನಾರ್ಮಲ್ ರೈಸ್ ಆಗ್ತಾ ಇರ್ತವೆ. ಅವುಗಳನ್ನು ನಾವು ಕ್ವಶನ್ ಮೂಲಕ ಇಲ್ಲಿ ಕೊಡ್ತಾ ಇದ್ದೀವಿ ನಿಮಗೆ. ಅದೇ ರೀತಿ ಕರ್ನಾಟಕದಲ್ಲಿ ಬ್ಯಾಂಕ್ಗಳು, ಆಮೇಲೆ ಹೊಸ ಪೀಳಿಗೆಯ ಬ್ಯಾಂಕ್ಗಳು. ಸೊ ಕರ್ನಾಟಕದ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಜಿಲ್ಲೆ ಅಂತ ಕರಿತೀವಿ, ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯ ತೊಟ್ಟಿಲು ಅಂತ ಕರಿತೀವಿ. ನಾರ್ಮಲ್ ಆಗಿ ಕೆನರಾ ಸೈಡ್, ಮರಾವಳಿ ಸೈಡ್, ಸರಿ ಅದು ಮಂಗಳೂರು ಸೈಡ್ ಹೋದ ತಕ್ಷಣ ಏನಾಗುತ್ತೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬ್ಯಾಂಕಿಂಗ್ ಬಗ್ಗೆ ಜಾಸ್ತಿ ಕೇರ್ ಮಾಡುವಂಥದ್ದು ಅಥವಾ ಅದ್ರ ಬಗ್ಗೆ ಒಲವು ಇರುವಂಥದ್ದು. ಸೊ ಹಾಗಾದರೆ ಬ್ಯಾಂಕಿಂಗ್ ಅಲ್ಲಿಂದ ಹುಟ್ಕೊಂತು. ಸೊ ಎಲ್ಲಿ ಯಾವ ಪರ್ಟಿಕ್ಯುಲರ್ ಆಗಿ ಎಲ್ಲಿ ಜಾಸ್ತಿ ಇದೆ, ಸೊ ಭಾರತದ ಬ್ಯಾಂಕಿಂಗ್ ವ್ಯವಸ್ಥೆಯ ತೊಟ್ಟಿಲ್ ಅಂತ ಯಾವ ಡಿಸ್ಟಿಕ್ ಅಂತ ಕರೀತಾರೆ? ಧಾರವಾಡನ, ಶಿವಮೊಗ್ಗನ, ಉಡುಪಿನ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಯಾವುದು? ಸೊ ಇಂಥ ಕ್ವಶನ್ಗಳು ಇರುವಂಥದ್ದು. ಅದರ ಜೊತೆಗೆ ಕರ್ನಾಟಕದ ಬ್ಯಾಂಕ್ಗಳು, Canara bank, Syndicate bank, Vijaya bank, ಈ ರೀತಿಯಾಗಿ SBM ಆಗಿರ್ಬೋದು. ಸೊ ಯಾವುದಪ್ಪ ಕರ್ನಾಟಕದ ಪರ್ಟಿಕ್ಯುಲರ್ ಆಗಿ ಕರ್ನಾಟಕದಲ್ಲಿ ಸ್ಥಾಪನೆ ಆದಂಥದ್ದು, ಆಮೇಲೆ ಅದೇ ನಮ್ಮ ರಾಜ್ಯದವರಲ್ಲಿ ಸ್ಥಾಪನೆ ಆದಂಥ ಬ್ಯಾಂಕ್ಗಳು ಯಾವುದು, ಕೆನರಾ ಬ್ಯಾಂಕ್ನ ಸ್ಥಾಪಕರು ಯಾರು? ಸೊ ಈ ರೀತಿಯಂಥ ಹಲವಾರು ಕ್ವಶನ್ಗಳು ಬರ್ಬೋದು. ಅವುಗಳ ಮೇಲೆ ಕ್ವಶನ್ಸ್ ಕ್ರಿಯೇಟ್ ಆಗ್ತದೆ. ಹೊಸ ಪೀಳಿಗೆಯ ಬ್ಯಾಂಕ್ಗಳು. ಸೊ ಇಲ್ಲಿ ಏನಾಗುತ್ತೆ, ಪೇಮೆಂಟ್ ಬ್ಯಾಂಕ್ಸ್ ಅಂತ ಬರ್ತದೆ, ಹೌದಾ? ಸೊ ಈ ಪೇಮೆಂಟ್ ಬ್ಯಾಂಕ್ಸ್ಗಳ ಒಂದು ಸ್ಪೆಷಾಲಿಟಿ ಏನು, ಸೊ ಯಾವೆಲ್ಲ, ಆಮೇಲೆ ಭೂ ಸ್ವಾಧೀನ ಬ್ಯಾಂಕ್ಗಳು ಎಲ್ಲ ಬರ್ತದೆ, ಅದು ನೆಕ್ಸ್ಟ್ ಬರ್ತದೆ, ಇದು ಬರಂಗಿಲ್ಲ. ಅದು ಹೊಸ ಪೀಳಿಗೆ ಬ್ಯಾಂಕ್ಗಳೇ ಆ್ಯಕ್ಚುಲಿ, ಬಟ್ ಅದನ್ನು ನಾವು ನೆಕ್ಸ್ಟ್ ಇದ್ರ ಟಾಪಿಕಲ್ಲಿ ಹಾಕೊಂಡಿದ್ದೀವಿ. ಸೊ ಪೇಮೆಂಟ್ ಬ್ಯಾಂಕ್ಸ್ ಅಂದ್ರೇನು, ಅದಕ್ಕೂ ಮತ್ತು ನಾರ್ಮಲ್ ಆಗಿ ಇರುವಂಥ SBIಗೆ ಏನು ಡಿಫ್ರೆನ್ಸ್ ಇದೆ, ಸೊ ಪೇಮೆಂಟ್ ಬ್ಯಾಂಕಲ್ಲಿ ಯಾವೆಲ್ಲ ಫೆಸಿಲಿಟೀಸ್ ಅವೈಲೇಬಲ್ ಇದ್ದಾವೆ, ಯಾವುದಿಲ್ಲ ಪರ್ಟಿಕ್ಯುಲರ್ ಆಗಿ. ಸೊ ಈ ರೀತಿಯಂಥ ಕ್ವಶನ್, ಪ್ರತಿಯೊಂದು ಬ್ಯಾಂಕಿಂಗ್ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಕ್ವಶನ್ಗಳು, ಇದಕ್ಕೆ ರಿಲೇಟೆಡ್ ಇರುವಂಥ ಟಾಪಿಕ್ಗಳು ಇವತ್ತಿನ ಒಂದು ಕ್ವಶನಲ್ಲಿ ಇರ್ತದೆ. ಇವುಗಳನ್ನು ನೀವು ನೀಟಾಗಿ ಓದ್ಕೋಬೇಕು. ಇದರ ಮೇಲೆ ಹೈಯೆಸ್ಟ್ ಕ್ವಶನ್ಗಳು ಬಂದಿದ್ದಾವೆ. ಓಕೆ, ಸೊ ಅದೇ ರೀತಿಯಾಗಿ ಜ್ವಾಲಾಮುಖಿ ಪ್ರಕ್ರಿಯೆ ಆಯಿತಾ. ಸೊ ನೆಕ್ಸ್ಟ್ ಜಿಯೋಗ್ರಫಿ ಹೇಳೋದು ಭೂರಚನಾ ಪ್ರಕ್ರಿಯೆಗಳು. ಅದರ ಜೊತೆಗೆ ಏನು ಭೂರಚನಾ ಪ್ರಕ್ರಿಯೆಗಳು ಮತ್ತು ಭೂಸ್ವರೂಪಗಳು, ಆಮೇಲೆ ನದಿಯಿಂದಾದ ಭೂಸ್ವರೂಪಗಳು. ಫಸ್ಟಿಗೆ ಭೂರಚನಾ ಪ್ರಕ್ರಿಯೆಯಪ್ಪ ಯಾವ್ದಪ್ಪ, ನಾರ್ಮಲ್ ಆಗಿ ನಾವೇನೋ ಆ ಒಂದು ಪ್ರೊಸೆಸ್ಸಿಗೆ ಏನು ಕರಿತೀವಿ ನಾವು, ಓರೋಜೆನಿಕ್ ಪ್ರೊಸೆಸ್ ಆಗಿರ್ಬೋದು, ಅಥವಾ ಯಾವುದು ಸವೆತ, ಯಾವುದು ಸಂಚಲನ, ಯಾವುದರಿಂದ ಆಗುತ್ತೆ, ಸೊ ಸಂಚಯನದಿಂದ ಉಂಟಾಗುವಂಥ ಭೂಸ್ವರೂಪಗಳು ಯಾವುದು, ಯಾವುದು ಸವೆತದಿಂದ ಆಗ್ತದೆ, ಯಾವುದಪ್ಪ ಭೂ ನಗ್ನೀಕರಣದ ಕರ್ತುಗಳು ಯಾವುದು, ಯಾವೆಲ್ಲ ಅವಶ್ಯಕತೆಗಳನ್ನ ಸರಿ ಆ ನಗರೀಕರಣದ ಒಂದು ಕರ್ತುಗಳಾಗಿ ಏನೆಲ್ಲ ಒಂದು ಫಾರ್ಮ್ಗಳನ್ನ ಮಾಡ್ಬೋದು, ಯಾವ ಒಂದು ಭೂ ಸ್ವರೂಪಗಳನ್ನ ರಚನೆ ಮಾಡ್ಬೋದು, ಅವುಗಳ ಬಗ್ಗೆ ಕ್ವಶನ್ ಕೇಳುವಂಥದ್ದು. ನಾರ್ಮಲ್ ಆಗಿ ಪಾಲಿಜೆನಿಕ್ ಭೂಸ್ವರೂಪಗಳಂದ್ರೇನು, ಅಥವಾ ಜ್ವಾಲಾಮುಖಿಯಿಂದ ಆಗಿರ್ಬೋದು, ಅದಕ್ಕೆ ಇಂಟರ್ಲಿಂಕ್ ಇರುವಂಥದ್ದು ಆಗಿರ್ಬೋದು. ಸೊ ಈ ರೀತಿಯಾಗಿ ಹಲವಾರು ಸಂಗತಿಗಳು ಬರ್ತವೆ. ಭೂಸ್ವರೂಪದ ಪ್ರಕ್ರಿಯೆ ಯಾವ ರೀತಿಯಾಗಿ ಕ್ರಿಯೇಟ್ ಆಯಿತು ಅಂತ. ಅದರ ಜೊತೆಗೆ ನಾವು ಫಸ್ಟಿಗೆ ಭೂ ನಗ್ನೀಕರಣ ಕರ್ತುವಲ್ಲಿ ಒಂದಾದಂಥ ನದಿಯನ್ನ ಹಿಡ್ಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಥ ಭೂಸ್ವರೂಪಗಳು ಯಾವುದು?
ಜಲಪಾತ ನೋಡಿದೀವಿ, ಹೌದಾ? ಗೀಸರ್ ಆಗಿರ್ಬೋದು, ಅದು ಬೇರೆ, ಸರಿ, ಜಲಪಾತ ಆಗಿರ್ಬೋದು. ಅದೇ ರೀತಿಯಾಗಿ ನಾವು ಏನು ಮಾಡ್ತೀವಿ, ಸಣ್ಣ ಪುಟ್ಟದಂಥ ಗಿಲ್ಸ್ ಅಂತ ಕರಿತೀವಿ. ಸೊ ಈ ರೀತಿಯಾಗಿ ಹಲವಾರು, ಹೌದಾ? ಸೊ ಕಣಿವೆಗಳು, ವಿ ಕಣಿವೆ ಯಾವುದು, ಯು ಕಣಿವೆ ಯಾವುದು, ಐ ಕಣಿವೆ ಯಾವುದು, ಇದಕ್ಕೆ ಸಂಬಂಧಪಟ್ಟಂಥ ಕಣಿವೆ ಯಾವುದು ಕ್ರಿಯೇಟ್ ಆಗುತ್ತೆ ಪರ್ಟಿಕ್ಯುಲರ್ ಆಗಿ. ಆಮೇಲೆ ಮಿಯಾಂಡರಿಂಗ್ ಅಂತ ಕರಿತೀವಿ, ಆಕ್ಸ್ಬೋ ಸರೋವರಗಳು ಅಂತ ಕರಿತೀವಿ, ಅಥವಾ ಶೃಂಗ ಸರೋವರಗಳು ಅಂತ ಕರಿತೀವಿ. ಸೊ ಈ ರೀತಿಯಾದಂಥ ಹಲವಾರು ಅಂಶಗಳು ಯಾವುದು ನದಿಯಿಂದ ಪರ್ಟಿಕ್ಯುಲರ್ ಆಗಿ ಉಂಟಾಗ್ತಿರುವಂಥ ಭೂಸ್ವರೂಪಗಳು ಯಾವ್ದಪ್ಪ, ಮೇಲ್ ಕಣಿವೆಯಲ್ಲಿ ಯಾವುದು, ಮಧ್ಯ ಕಣಿವೆಯಲ್ಲಿ ಯಾವುದು, ಕೆಳ ಕಣಿವೆಯಲ್ಲಿ ಯಾವುದು, ಈ ರೀತಿಯಂಥ ಹಲವಾರು ಕ್ವಶನ್ಗಳು ಬರ್ತವೆ. ಇದರ ಮೇಲೆ ಕ್ವಶನ್ಸ್ ನಿಮಗೆ ರೈಸ್ ಆಗಿ ಆಗ್ತದೆ. 1 or 2 question ಈ ಭೂಸ್ವರೂಪದ ಮೇಲೆ ಕ್ವಶನ್ ಬಂದೇ ಬರ್ತದೆ ಯಾವುದೇ ಎಕ್ಸಾಮ್ಗಾದ್ರೂ. ಸೊ ಅವುಗಳನ್ನು ನೀವು ನೀಟಾಗಿ ಓದ್ಕೋಬೇಕು. ಬಹಳ ಸಿಂಪಲ್ ಇದೆ. ಅವ ಯಾವಾಗ ಜಿಯೋಗ್ರಫಿ ಓದಬೇಕಾದಾಗ ಆದಷ್ಟು ಪಿಕ್ಟೋರಿಕಲ್ ರಿಪ್ರೆಸೆಂಟೇಷನ್ ಇಂದ ಅದನ್ನು ಟ್ರೈ ಮಾಡಕ್ಕೆ ಮಾಡಿ. ಓಕೆ, ಸೊ ಅವಾಗ ಏನಾಗುತ್ತೆ, ಅದನ್ನು ನೋಡ್ಕೊಂಡು ನೀವು ಓದಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಓಕೆ, ಸೊ ಈ ಒಂದು ಟೆಸ್ಟ್ ಸೀರೀಸ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ಒಂದು ಫೋನ್ ನಂಬರ್ಗೆ ಕಾಲ್ ಮಾಡಿ. ಅದೇ ರೀತಿಯಾಗಿ ಈ ಲಿಂಕ್ ಮೂಲಕ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈ ಒಂದು ಚಿಗುರು ಯಶಸ್ಸಿನ ಹಾದಿಯತ್ತ ನಾವು ಯಶಸ್ಸಿನ ಹಾದಿಯತ್ತ ಹೋಗ್ತಾ ಇದ್ದೀವಿ, ನೀವು ಹೋಗ್ಬೇಕಾ ಬೇಡ? ಸೊ ಅದಕ್ಕೋಸ್ಕರ ನೋಡಿ, ಸಮಾಧಾನವಾಗಿ ಓದಕ್ಕೆ ಟ್ರೈ ಮಾಡಿ. ಭಾಳ ಜನಕ್ಕೆ ಏನಿದೆ, ಏನು ಓದಬೇಕಂತ ಗೊತ್ತಿಲ್ಲ, ಅದನ್ನು ನಾವು ಈ ಒಂದು ಟೆಸ್ಟ್ ಸೀರೀಸ್ ಮೂಲಕ ಕೊಡ್ತಾ ಇದ್ದೀವಿ. ನಿಮ್ಮ ಏನೇ ಒಂದು ಕ್ವೆರೀಸ್ ಏನಿದ್ದಾವೆ, ನಿಮ್ಮ ಒಂದು ಡೌಟ್ಸ್ ಏನಿದ್ದಾವೆ, ಅದು ಓದೋ ಸಂಬಂಧಪಟ್ಟಂಥ ಏನೇ ಕ್ವೆರೀಸ್ ಇದ್ದರೂ ಕೂಡ, ಅಥವಾ ನಿಮ್ಗೆ ಏನೋ ಒಂದು ಡಿಮೋಟಿವೇಟ್ ಆಗ್ತಿದೆಯಾ, ಅಥವಾ ಡೆಡಿಕೇಟೆಡ್ ಆಗಿ ಇರೋಕ್ಕಾಗ್ತಿಲ್ವಾ, ಸೊ ಆ ಎಲ್ಲ ಅಂಶಗಳಿಗೆ ನಾವು ಏನು ಮಾಡ್ತೀವಿ, ನಮ್ಮ ಹತ್ರ ಬನ್ನಿ, ಫೋನ್ ಮಾಡಿ, ಮಾತಾಡಿ, ಮನಸ್ಸು ಹಗರಾಗುತ್ತೆ. ಓಕೆ, ಅಹಮದಾಬಾದ್ ಒಂದು ಈ ಏರ್ ಇಂಡಿಯಾದ ಒಂದು ಫ್ಲೈಟ್ ಒಂದು ಅಪಘಾತ ನೋಡಿದಾಗ ಏನಾಗುತ್ತೆ, ಜೀವನ ಯಾವಾಗ ಹೋಗ್ತದೆ ಗೊತ್ತಿಲ್ಲ, ಜೀವ ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಸೊ ಜೀವನವನ್ನು ಚೆನ್ನಾಗಿಟ್ಕೊಳ್ಳೋಣ. ಓಕೆ, ಈ ಒಂದು ಜೀವನ ಸುಂದರವಾಗಿರಲಿ ಎಲ್ಲರಿಗೂ, ಪ್ರತಿಯೊಬ್ಬರದು. ಈ ಜೀವನದಲ್ಲಿ ಬರುವಂಥ ಪ್ರತಿಯೊಬ್ಬರಿಗೂ ಕೃತಜ್ಞರಾಗಿರಿ. ಒಬ್ಬ ಏನು ನಮಗೆ ಹಾಲು ತಂದು ಹಾಕೋನಾಗಿರ್ಬೋದು, ಅಥವಾ ನಮ್ಗೆ ಅಡುಗೆ ಮಾಡ್ಕೋದಾಗಿರ್ಬೋದು, ನಮ್ಮಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಯಾರೋ ಒಬ್ಬ ವ್ಯಕ್ತಿ ಆಗಿರ್ಬೋದು, ನಮಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಯಾರೋ ಒಬ್ರು ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಅವ್ರನ್ನ ನಾವು ನೆನೆಸ್ಬೇಕಾಗತ್ತೆ. ಓಕೆ, ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನೀವು ಒಳ್ಳೆಯವರಾಗಿರಿ ಮೊದಲು. ನಾವು ಒಳ್ಳೆಯವರಾಗಿದ್ದಾಗ ಆಟೋಮೆಟಿಕ್ಕಾಗಿ ಇನ್ನೊಬ್ಬರಲ್ಲಿ ಕೂಡ ನಮ್ಗೆ ಒಳ್ಳೆಯದೇ ಕಾಣುತ್ತೆ. ನಾವೇ ಕೆಟ್ಟದಾಗಿ ಯೋಚನೆ ಮಾಡ್ತಿದ್ರೆ ಎಲ್ಲರೂ ಕೆಟ್ಟದಾಗಿ ಕಾಣುತ್ತೆ, ಎಲ್ಲವೂ ಕೆಟ್ಟದಾಗಿ ಕಾಣುತ್ತೆ. ಸೊ ಫಸ್ಟಿಗೆ ನಮ್ಮ ಒಂದು ಮೈಂಡ್ಸೆಟ್ ಏನಿದೆ ಅದನ್ನು ನಾವು ಚೇಂಜಸ್ ಮಾಡೋಣ ಅಂತ, ಡೆಡಿಕೇಟೆಡ್ ಆಗಿರೋಣ ಅಂತೆ. ಸೊ ನಾರ್ಮಲಾಗಿ ಏನು ಮಾಡ್ತೀವಿ ನಾವು, ಈ ಡೆಡಿಕೇಶನ್ ಅನ್ನೋದು ಏನಾಗುತ್ತೆ, ಯಾಕೆ ಪರ್ಟಿಕ್ಯುಲರ್ ಆಗಿ ಮೋಟಿವೇಶನ್ ಡೆಡಿಕೇಶನ್ ಡಿಫ್ರೆನ್ಸ್ ಏನಾಗುತ್ತೆ, ಮೋಟಿವೇಶನ್ 1-2 ಡೇಸ್ ನಾರ್ಮಲಾಗಿ ಇವತ್ತು ಈಗ ಯಾರೋ ಒಬ್ಬ PSI ಅಥವಾ KAS ಅಥವಾ ಯಾರೋ ಒಬ್ಬ IAS officer ನಾವು ಲೆಕ್ಚರಿಂಗ್ ಕೇಳ್ತೀವಿ. ಲೆಕ್ಚರಿಂಗ್ ಕೇಳಿದ ತಕ್ಷಣ ಸಡನ್ ಬೂಸ್ಟ್ ಆಗಿಬಿಡ್ತದೆ. ಬೂಸ್ಟ್ ಆಗ್ಬಿಟ್ರೆ ಒಂದು 2 ಡೇಸ್ ಕುತ್ಕೊಂಡು ಎದ್ದು ಬಿದ್ದು ಓದ್ತೀವಿ, ಆಮೇಲೆ ಮೂರನೇ ದಿವಸಕ್ಕೆ ಟುಸ್ ಗಿರಾಕಿ. ಸೊ ಆ ರೀತಿ ಆಗಬಾರ್ದು ಫಸ್ಟಿಗೆ. ಓಕೆ, ಆಮೇಲೆ ಈ ಒಂದು ಅಂಶ ನೆನ್ಪಿಟ್ಕೊಳ್ಳಿ, ಸಣ್ಣದಾಗಿ ಚಿಕ್ಕದಾಗಿ ಏನಿದೆಯಲ್ಲ ಸ್ಟಾರ್ಟ್ ಮಾಡಿ. ನೀವು ದೊಡ್ಡದಾದಂಥ ಮೇಲುಗಳನ್ನು ಮುಟ್ಟಬೇಕಂದ್ರೆ ಅದಕ್ಕೆ ಇವತ್ತಿನ ಚಿಕ್ಕ ಚಿಕ್ಕ ಹೆಜ್ಜೆಗಳೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆ ಹೇಳಿದ್ದೆ ಆ ಹೆಜ್ಜೆನ ದಿಟ್ಟವಾಗಿರಿ ಅಂತ, ಈಗ ಸಣ್ಣದಾಗಿ ಆ ಹೆಜ್ಜೆನ ಮುಂದೆ.
ಈ ಒಂದು ಟೆಸ್ಟ್ ಸೀರೀಸ್ ಮೂಲಕ ನಾವು ನಿಮ್ಮ ಮುಂದಿರ್ತಾ ಇದ್ದೀವಿ. ಇದ್ರ ಜೊತೆಗೆ ನಾವು ನಿನ್ನೆ ಒಂದು ಸಾರಾಂಶ ಬರವಣಿಗೆ ಬಗ್ಗೆ ಕ್ಲಾಸಸ್ ಮಾಡಿದ್ದು. ಸೊ ಆ ಕ್ಲಾಸಸ್ ನಿಮಗೆ ಬೇಕಂದರೆ, ಕಂಟಿನ್ಯೂಸ್ ಬೇಕಂದರೆ ನಮಗೆ ಕಮೆಂಟಲ್ಲಿ ಆ ಒಂದು ಯೂಟ್ಯೂಬ್ ವೀಡಿಯೋದಲ್ಲಿ, ಆ ಯೂಟ್ಯೂಬ್ ವೀಡಿಯೋದಲ್ಲಿ ಒಂದು ಕಮೆಂಟ್ ಸೆಕ್ಷನ್ ಮೂಲಕ ಒಂದು ರಿಪ್ಲೈ ಮಾಡಿ. ನಾವು ಪೇಪರ್ 1 ಪೂರ್ತಿಯಾಗಿ SA translation ಬಗ್ಗೆ ಕ್ಲಾಸಸ್ ಮಾಡೋಕ್ಕಂತ ಪ್ಲ್ಯಾನಿಂಗ್ ಇದೆ, ಅದನ್ನು ಮಾಡ್ತೀವಿ, ನಾವು ಮಾಡೇ ಮಾಡ್ತೀವಿ. ಆ ಒಂದು ಪ್ರಿಸೈಸ್ ಯಾವ ರೀತಿ ಬರಬೇಕು ಅನ್ನೋ ಬಗ್ಗೆ ನಾವು ಹೇಳ್ಕೊಟ್ಟಿದ್ದೀವಿ ಅದು ನಿನ್ನೆ ಕ್ಲಾಸಲ್ಲಿ. ಅದರ ಕಂಟಿನ್ಯೂ ಆಗಿ ನೆಕ್ಸ್ಟ್ ಮಾಡ್ತಾ ಹೋಗ್ತೀವಿ ನಾವು. ಓಕೆ, ಸೊ ಅವಾಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದ್ರ ಜೊತೆಗೆ ಟೆಸ್ಟ್ ಸೀರೀಸ್ ಕೂಡ ನಿಮಗೆ ಕಂಟಿನ್ಯೂ ಆಗಿ ನಿಮ್ಮ ಜೊತೆಗೆ ಇರ್ತದೆ. ಇವೆರಡನ್ನು ಕ್ಲಬ್ ಮಾಡಿ ನೀವು ಓದೇ ಅಂತ PSI ಆಗ್ಬೋದು, ನೀವು ESI ಆಗ್ಬೋದು ಆರಾಮ. So excise sub inspector, PSI ಈ ಒಂದು ಫ್ಯೂಚರ್ ಎಸ್ಪೆಕ್ಟ್ ಏನಿದೆ ಅದನ್ನು ನೀವು ಮಾಡ್ಕೊಳ್ಳೇಬೇಕಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಪ್ರಿಪರೇಷನ್ 100% ಇರಬೇಕು. ಆ 100%ಗೆ ನಮ್ಮದೊಂದು ಏನಂತೀವಿ ನಾವು ಚಿಕ್ಕದಂತ ಅಳಿಲು ಸೇವೆ ಅಂತ ಹೇಳ್ಬೋದು ನಿಮಗೆ. ಸೊ ಇದು ಇರುವಂಥದ್ದು ನಿಮಗೆ ಯಾವುದೇ ಒಂದು ಸಬ್ಜೆಕ್ಟ್ ಬಗ್ಗೆ, ಪರ್ಟಿಕ್ಯುಲರ್ ಆಗಿ ನಮ್ಮ ಸ್ಟೂಡೆಂಟ್ ಬಗ್ಗೆ ಹೇಳ್ತೀನಿ ನಾನು, ಚಿಗುರು ಸ್ಟೂಡೆಂಟ್ ಬಗ್ಗೆ. ಇದು ಬೇರೆಯವ್ರಿಗಿಲ್ಲ ಅಂತ ಹೇಳ್ಕೊಬಿಡಿ, ಎಲ್ಲರೂ ಕೂಡ ಹೇಳ್ತೀನಿ. ನಮ್ಮ ಸ್ಟೂಡೆಂಟ್ಸು ಭಾಳ ಜನ ನೆಗ್ಲಿಜೆನ್ಸ್ ಮಾಡ್ತಾರೆ, ಹಳೆ ಹುಡುಗರು, ಹೌದಾ? ಯಾರು ಫಸ್ಟ್ ಸ್ಟಾರ್ಟಿಂಗ್ 11 ಬ್ಯಾಚ್ ಇದ್ದವರು, A1, A1, A2, A3 ಹಿಂಗಿದ್ದವರು, B ಆಗಿರ್ಬೋದು, C ಆಗಿರ್ಬೋದು, D ಆಗಿರ್ಬೋದು, ಹೌದಾ? ಆಲ್ಮೋಸ್ಟ್ ಈಗ ಈ ಸೀರೀಸ್ ರನ್ನಿಂಗ್ ಇದೆ, ಒಂದು 60 ಬ್ಯಾಚ್ ಆಯ್ತು ಹೆಚ್ಚು ಕಮ್ಮಿ. ಸೊ ಹಳೆ ಸ್ಟೂಡೆಂಟ್ಗೆಲ್ಲ ನಿಮ್ಗೆ ಎಲ್ಲರೂ ಹೇಳ್ತೀನಿ, ಓದಕ್ಕೆ ಶುರು ಮಾಡಿ, ರಿಕ್ರೂಟ್ಮೆಂಟ್ ಆಗೇ ಆಗುತ್ತೆ. ನಿಮ್ಗೆ ಯಾರಿಗೆ ಧಾರವಾಡಲ್ಲಿ ಇದ್ದೀರಾ ಅಥವಾ ಯಾರಿಗೆ ಡೌಟ್ಸ್ ಇದೆ, ನನ್ನ ನಂಬರ್ ಅಂತೂ ಆಲ್ಮೋಸ್ಟ್ ನಮ್ಮ ಸ್ಟೂಡೆಂಟ್ಗಳ ಹತ್ರ ಇದೆ. ಸೊ ಫೋನ್ ಮಾಡಿ, ನಿಮ್ಗೆ ಏನೋ ಡೌಟ್ಸ್ ಇದ್ದರೆ, ಯಾಕೆ ಓದೋಕ್ಕಾಗ್ತಿಲ್ಲ, ಏನೋ ಸಮಸ್ಯೆಗಳಾಗಿದ್ದರೆ ನಮ್ಮ ಹತ್ರ ಮಾತಾಡಿ. ಅಲ್ಲಿ ರಾಜೇಶ್ವರ ಹತ್ರ ನಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡ್ಬೋದು, ಅಥವಾ ಯಾರದೇ ಜೊತೆ ನಿಮ್ಗೆ ಯಾರು ಕಂಫರ್ಟ್ ಆಗ್ತಾರೆ ಅವ್ರ ಜೊತೆ ಮಾತಾಡಿ. ಇದು ನಿಮ್ಮ ಪೀಕ್ ಅವರ್. ಓಕೆ, ಸೊ ಈ ಟೈಮಲ್ಲಿ ನೀವು ಬನ್ನಿ, ಕರೆಕ್ಟಾಗಿ ಓದೋಕ್ಕೆ ಟ್ರೈ ಮಾಡಿ. ಓಕೆ, ಯಾರೇ ಆಗಿರ್ಬೋದು, ಯಾರು A B C D whatever, okay, ಅವನು ಅಲ್ಫಾಬೆಟಿಕ್ ಇರುವಂಥ ಪ್ರತಿಯೊಬ್ಬರು ಕೂಡ, ನಾನಂತೂ ಆಲ್ಮೋಸ್ಟ್ ನಮ್ಮ ಸ್ಟೂಡೆಂಟ್ಗಳಿಗೆ ಗೊತ್ತೇ ಇದ್ದೀನಿ. ಸೊ ನೀವೇನು ಮಾಡಿ, ನಮ್ಮನ್ನು ರೀಚ್ ಔಟ್ ಆಗಿ. ಓಕೆ, ನಿಮ್ಮ ಜಾಬ್ ಆಗಿರ್ಬೋದು, ಅಥವಾ ಮುಂದಿನ ಒಂದು ಹೆಚ್ಚಿನ ಒಂದು ಜಾಬಿಗೋಸ್ಕರ ನೀವು ಟ್ರೈ ಮಾಡೋದಾಗಿರ್ಬೋದು, ನಾವು ಪೂರ್ತಿ ಪ್ಲೆಜ್ಡ್ ಆಗಿ ನಿಮಗೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಏನಿದೆ ನಿಮ್ಮ ಒಂದು ಡೌಟ್ಸ್ ಏನಿದೆ ಅದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ನಿಮ್ಮ ಒಂದು ಎಕ್ಸಾಮ್ ಪ್ರಿಪ್ರೇಷನ್ನ ಬೂಸ್ಟಪ್ ಮಾಡಿ. ಪರ್ಟಿಕ್ಯುಲರ್ ಆಗಿ ಬಹಳ ಜನ ವೇಸ್ಟ್ ಆಗಿರ್ತೀರ ನೋಡ್ತಾ ಇದ್ದೀನಿ ನಾನು, ಟೆಲಿಗ್ರಾಮಲ್ಲಿ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಧಾರವಾಡ ಆಡೋದು ನೋಡಿದ್ದೀನಿ, ಬಹಳ ಜನ ಕೇಳಿದ್ದೀನಿ. ಪರ್ಟಿಕ್ಯುಲರ್ ಆಗಿ ನಮ್ಮ ಸಿನ್ ಸ್ಟೂಡೆಂಟ್ಗಳಿಗೆ ಪ್ರತಿಯೊಬ್ಬರಿಗೆ ಹೇಳ್ತಿದ್ದೀನಿ, ಇದು ನಿಮ್ಮ ಅಪ್ಪ ಅಮ್ಮನ ಕಾಣಿಕೆ. ನನಗೆ ಗೊತ್ತು, ಕೆಲವರು ಬಂದು ಹೇಳಿದ್ರ ನಾ ಅಪ್ಪನ ಜೊತೆ ಜಗಳ ಮಾಡ್ಕೊಂಡಿದ್ದೀರಾ, ಹೌದಿಲ್ಲ? ಅಮ್ಮನ ಜೊತೆ ಜಗಳ ಮಾಡ್ಕೊಂತ ಹುಡುಗಿದಾಳ, ನಮ್ಗೆ ಗೊತ್ತು, ಪರಿಚಯ ಇರುವಂಥದ್ದು. ಅಪ್ಪನ ಜೊತೆ ಜಗಳ ಮಾಡಿ ಅಪ್ಪ ಓದಕ್ಕೆ ಬಿಡ್ತಾರ ಅಂದ್ಬಿಟ್ಟು ತಾನೇ ಸ್ವಂತ ದುಡ್ಕೊಂಬಂದು ಓದೋನಿದ್ದಾನೆ, ಅವನೆಲ್ಲ ಹೋದಾಗ ಗೊತ್ತಿಲ್ಲ ನನಗೀಗ, ಹೌದಾ? ಸೊ ಅದೇ ರೀತಿಯಾಗಿ ಎಷ್ಟೋ ಜನ ಅಕ್ಕನ ಮನೇಲಿ ಇದ್ಬಿಟ್ಟು ಅವ್ರ ಸಮಸ್ಯೆ ಆಗತ್ತೆ ಅಂದ್ಬಿಟ್ಟು ಸಪ್ರೇಟ್ ವರ್ಕ್ ಮಾಡ್ಕೊಂಡು ಓದಕ್ಕೆ ಬಂದು ಇಲ್ಲಿ ಇದ್ದು ಓದಿ ರಿಕ್ರೂಟ್ಮೆಂಟ್ ಆಗಿಲ್ಲ ಅಂತ ವಾಪಸ್ ಹೋಗಿದ್ಯಾ, ನೆನಪಿದೆ ನನಗೆ. ನಾ ಯಾಕೆ ನಿಮ್ಮ ಕತೆಗಳನ್ನ ಹೇಳ್ತಾ ಇದ್ದೆ ಅಂದರೆ ನೆನಪಿರಲಿ ನಿಮಗೆ. ಏನು ನೀವು ಹೋಗುವಾಗ ನಮ್ಗೊಂದು ಪ್ರಾಮಿಸ್ ಮಾಡಿದ್ರಿ, ನೆನಪಿದೆಯಾ ಸರ್ ನಾ ಜಾಬ್ ಮಾಡ್ಕೋಬೇಕಂತ? ಎಲ್ಲಿ ಹೋದ್ರಿ? ಆಯಿತು, ಧಾರವಾಡಲ್ಲಿ ಇರೋಕ್ಕಾಗ್ತಿಲ್ಲ ಒಪ್ಕೋತೀನಿ, ಯಾಕೆ ದುಡ್ಡಿನ ಸಮಸ್ಯೆ ಎಲ್ರಿಗೂ ಇದ್ದೇ ಇರ್ತದೆ. ಎಲ್ಲಿದ್ದೀರಾ ಅಲ್ಲಿಂದಲೇ ಶುರು ಮಾಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದೆಯಾ ಫೋನ್ ಮಾಡಿ, ಸರ್ಗಳಂತೂ ಕಾಂಟ್ಯಾಕ್ಟಲ್ಲಿ ಇದ್ದೇ ಇದ್ದಾರೆ. ಯಾರಿಲ್ವಾ ನನಗೆ ಫೋನ್ ಮಾಡಿ. ನಮ್ಮ ಇನ್ಸ್ಟಿಟ್ಯೂಷನ್ ಯಾರಿದ್ದಾರೆ ಎಲ್ರಿಗೂ ನಿಮ್ಗೆ ಗೊತ್ತು, ಯಾವ ರೀತಿ ನಾವು ರೆಸ್ಪಾಂಡ್ ಮಾಡ್ತೀವಿ ಅಂತ ಗೊತ್ತು. ಆ್ಯಕ್ಟಿವ್ ಆಗಿ ನಿಮಗೆ ಪ್ರತಿಯೊಬ್ಬರು ಕೂಡ ನಾವು ಗೈಡೆನ್ಸ್ ಮಾಡ್ತೀವಿ ಅಂತಲೂ ಗೊತ್ತು. ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲ, ಬೇರೆ ಎಲ್ಲ ಇನ್ಸ್ಟಿಟ್ಯೂಟ್ಗಳಿಗೂ ಕೂಡ ಹೇಳ್ತೀನಿ ನಾನು. ಪ್ರತಿಯೊಬ್ಬರು ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೆ, ಯಾವುದೇ ಎಕ್ಸಾಮ್ಸ್ ಬಗ್ಗೆ ಪರ್ಟಿಕ್ಯುಲರ್ ಆಗಿ, not just PC, PSI, whatever, okay, KAS ಬಗ್ಗೆ ಇದ್ದರೆ, ಅಥವಾ ನಿಮಗೆ IAS exams ಬಗ್ಗೆ ಇದ್ದರೆ, SSC ಎಕ್ಸಾಮ್ಸ್ಗಳ ಬಗ್ಗೆ ಇದ್ದರೆ, ಅಗ್ನಿವೀರ್ ಎಕ್ಸಾಮ್ಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಬನ್ನಿ ನಮ್ಮ ಇನ್ಸ್ಟಿಟ್ಯೂಟ್ ಹತ್ರ. ಸಂಡೇ ಅಂತೂ ನಾವು ಎಲ್ಲರೂ ಇದ್ದೇ ಇರ್ತೀವಿ ಎಕ್ಸಾಮ್ ಟೈಮಲ್ಲಿ.
ಯಾಕಂದ್ರೆ ಸಂಡೇ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರ್ತೀವಿ, ಬೆಳಗಿನ ಸಂಜೆ ಅಲ್ಲೇ ಇದ್ದೇ ಇರ್ತೀವಿ. ಯಾವತ್ತಿಲ್ಲ ಅಂದ್ರೆ ಅವತ್ತು ನಾವು ಪಕ್ಕ ಇದ್ದೇ ಇರ್ತೀವಿ. ಇಲ್ಲ ಅಂದ್ರೆ ನಮ್ಮ ನಂಬರ್ ತೊಗೊಳ್ಳಿ, ಫೋನ್ ಮಾಡಿ, ನಿಮ್ಗೆ ಏನು ಡೌಟ್ಸ್ ಇದೆ ನಾವು ಕ್ಲಾರಿಫೈ ಮಾಡ್ತೀವಿ. ಯಾಕೆ ನೀವು ವಾಪಸ್ ಆಯ್ತಂದರೆ ನಮಗೆ ನಮ್ಮ ಹುಡುಗರು ಆಗಬೇಕು. ನಮ್ಮ ಹುಡುಗರು ಅಂದರೆ not just ಚಿಗುರು ಸ್ಟೂಡೆಂಟ್ಸು, ಎಲ್ಲರೂ ಕೂಡ ಯಾರು ಕಷ್ಟಪಡ್ತಾ ಇದ್ದಾನೆ, ಯಾರು ಕಷ್ಟಪಟ್ಟು ಏನೋ ಒಂದು ಸಾಧನೆ ಮಾಡ್ಬೇಕಂತಿದ್ದಾನೆ, ಅವರೆಲ್ಲರೂ ನಮ್ಮ ಹುಡುಗರೇ, ಚಿಗುರು ಕುಟುಂಬದ ಸದಸ್ಯರೇ. ನಿಮಗೆ ಓದೋದಕ್ಕೆ ಸ್ಟಡಿ ರಿಲೇಟೆಡ್ ಏನೇ ಹೆಲ್ಪ್ ಬೇಕಿದ್ರು, ಯಾವುದೇ ರೀತಿಯ ಗೈಡೆನ್ಸ್ ಬೇಕಿದ್ರು ನಮ್ಮನ್ನು ಬನ್ನಿ, ಕಾಂಟ್ಯಾಕ್ಟ್ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ. ಓಕೆ, ಇದು ನಾನು ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇರ್ತೀನಿ. ಯಾಕಂದರೆ ನಮಗೆ ಗೊತ್ತು ಆ ಗೈಡೆನ್ಸು, ಆ ಮೆಂಟರ್ಶಿಪ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಕೋಚಿಂಗ್ is side line, ಅದರ ಜೊತೆಗೆ ಒಬ್ಬ ಒಳ್ಳೆಯ ಮಾರ್ಗದರ್ಶಕ ಬೇಕು. ಆ ಒಳ್ಳೆಯ ಮಾರ್ಗದರ್ಶಕ ನೀವು ಕಂಡುಕೊಳ್ಳಿ. ಈಗ ನಿಮಗೆ ಬೇಕಾಗಿರೋದು ಅದೇ. ನೀವು ಪ್ರಿಪ್ರೇಷನ್ ಮಾಡಿದ್ದೀರಾ ಅರ್ಧ, ಎಷ್ಟೋ ಜನ ಅರ್ಧಕ್ಕೆ ಬಿಟ್ಟು ಹೋಗಿದ್ದೀರಾ. ನೆನಪಿಟ್ಕೊಳ್ಳಿ, ದಾರಿ ಯಾವಾಗ ಮುಗೀತದೆ, ಯಾವಾಗ ನೀನು ಸೋಲ್ತೀಯ, ಯಾವಾಗ ನೀನು ವಾಪಸ್ ಹೋಗ್ತೀಯ ಅಂತ. ನನ್ನ ಕೈಲಿ ಆಗಲ್ಲ ಅಂತ. ನೀನು ಒಂದ್ಸಲ ಪ್ರಯತ್ನ ಮಾಡಿ ಸೋತಾಗ ನೀನು ಸೋಲಲ್ಲ, ಯಾವಾಗ ಸೋಲನ್ನು ನೀವು ಒಪ್ಕೊಂಡು ವಾಪಸ್ ಹೋಗ್ತೀಯಲ್ಲ ಅವಾಗ ನೀನು ಸೋತಂಗೆ. ಯಾರ್ಯಾರ ಊರಲ್ಲಿ ಹೋಗಿದ್ದೀರಾ ಅಲ್ಲಿಂದನೇ ಓದಿ, ಯಾಕಾಗಲ್ಲ ನೋಡೋಣ, ಹೌದಾ? ಅಲ್ಲಿಂದನೇ ಓದಿ. ನಿಮಗೋಸ್ಕರನೇ ಯಾರು ನಮ್ಮ ಧಾರವಾಡ, ವಿಜಯಪುರ, ಬೆಂಗಳೂರು ಸಿಟಿಗಳಲ್ಲಿ ಬಿಟ್ಟು ಹಳ್ಳಿಗಳು ಇದ್ಕೊಂಡು ಯಾರೆಲ್ಲ ಓದ್ತಿದ್ದೀರಿ ಅವರಿಗೋಸ್ಕರನೇ ಮಾಡಿದಂಥ ಟೆಸ್ಟ್ ಸೀರೀಸ್ ಯಾವುದಂದ್ರೆ ಈ super cop plus test series. ಇವುಗಳನ್ನ ಜಾಯ್ನ್ ಆಗಿ ಏನು ನಿಮಗೆ ಡೌಟ್ಸ್ ಇದೆ ತಲೆಗೆಡ್ಸ್ಕೊಕ್ ಹೋಗ್ಬೇಡಿ. ನಿಮ್ಗೆ ಆನ್ಸರ್ 10 ಬಂತ, 20 ಬಂತ, 30 ಬಂತ ಬೇಕಾಗಿಲ್ಲ. ನಿಮಗೆ ಬೇಕಾಗಿರೋದನ್ನು ಇವತ್ತು ಟಾಪಿಕ್ ಏನು ಇದ್ದೀರಾ ಅದಕ್ಕೆ ಕ್ಲಾರಿಟಿ ಇದೆಯಾ, ಆ ಕ್ವಶನ್ನು ಏನು ನೀವು ಕರೆಕ್ಟ್ ಮಾಡಿದ್ದೀರಾ, ಅಥವಾ ಹೊಸ ಕ್ವಶನ್ ಬಂತ ತಲೆಗೆಡ್ಸ್ಕೊಕ್ ಹೋಗ್ಬೇಡಿ. ಒಂದು ಎಕ್ಸ್ಟ್ರಾ ಕ್ವಶನ್ ಸಿಕ್ತು ನಿಮಗೆ ಓದೋಕ್ಕೆ, ಅದ್ರ ಎಕ್ಸ್ಪ್ಲನೇಷನ್ ಕೆಳಗಡೆ ಇರ್ತದೆ ನೋಡಿ. ವ್ಯೂ ಸೊಲ್ಯೂಷನ್ ನೋಡ್ಬಿಟ್ರೆ ಆಟೋಮೆಟಿಕ್ ಪ್ರತಿಯೊಂದು ಸೊಲ್ಯೂಷನ್ ಸಿಗ್ತದೆ ನಿಮಗೆ. ಆ ಪರಿಹಾರಗಳನ್ನ ಇಟ್ಕೊಂಡು ಓದಿ, ಹೊಸದಾಗಿ ಏನೋ ಒಂದು ಕಲಿತಾರೆ ಇಲ್ಲ. ಸೊ ಅದು ಇರುವಂಥದ್ದು. ನಾ ಇಷ್ಟೇ ಓದ್ತೀನಿ, ನಾ ಇಷ್ಟೇ ಮಾಡ್ತೀನಿ ಅಂದರೆ ಎಕ್ಸಾಮ್ ಕ್ಲಿಯರ್ ಆಗಲ್ಲ, ನೆನಪಿಟ್ಕೊಳ್ಳಿ. ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಯಾರು ಇದ್ದೀರಾ ಎಲ್ಲಿ ಆಲ್ ಓವರ್ ಕರ್ನಾಟಕ ಯಾರು ಇದ್ದಾರೆ ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಷ್ಟೇ ಓದ್ತೀನಿ ಅಂದರೆ ಆಗಲ್ಲ. ಯಾಕಂದರೆ KPSC, KSP, KEದವ್ರು ಏನು ಮಾಡ್ತಾರೆ, ಭಾಳ ಡೈನಮಿಕ್ ಹೋಗ್ತಾ ಇದ್ದಾರೆ. ಪ್ರತಿಯೊಂದು ಕ್ವಶನ್ಗಳು ಯಾವ ರೀತಿ ಬರ್ತಾ ಇದೆ, ಬೌನ್ಸರ್ ಥರ ಬರ್ತಾ ಇದೆ, ಒಂಥರ ಬುಮ್ರಾ ಬಾಲಿಂಗ್ ಇದ್ದಂಗೆ. ಯಾವಾಗ ಯಾರಿಗೆ ಬೀಳ್ತದೆ, ಯಾವಾಗ ಬೌನ್ಸರ್ ಬೀಳ್ತದೆ, ನೋ ಬಡಿ ನೋಸ್. ಆ ರೀತಿಯಂಥ ಬೌನ್ಸರ್ಗಳು ಮತ್ತು ಯಾರ್ಕರ್ಗಳು ಏನು ಅವ್ರು ರೆಡಿ ಆಗಿರೋಕೆ ಬೇಡ. ಸೊ ಅದಕ್ಕೆ ನಿಮ್ಮ ಒಂದು ಪ್ರಿಪ್ರೇಷನ್ ಕಂಪ್ಲೀಟ್ ಆಗಿರಬೇಕು. ಅದನ್ನ ಹಂಗೆ ಇದು ಎಕನಾಮಿಕ್ಸ್ ಬರಲ್ಲ, ನಂಗೆ ಜಿಯೋಗ್ರಫಿ ಬರಲ್ಲ, ಆಯ್ತು ಬರಬೇಡ ಅಂದ್ರೆ ಹೋಗ್ತಾ ಇರೋ ಅಷ್ಟೇ. ಯಾಕೆ ನಾನು ಇದು ಸೀರಿಯಸ್ ಆಗಿ ಹೇಳ್ತಾ ಇದ್ದೆ ಅಂದರೆ, ಪರ್ಟಿಕ್ಯುಲರ್ ಆಗಿ ಭಾಳ ಜನ ಹುಡುಗರು ನೆಗ್ಲಿಜೆನ್ಸ್ ಮಾಡ್ತಾರೆ. This is one time chance ನಾನು ಹೇಳ್ತಾ ಇರೋದು. ದೊಡ್ಡದಂತ ರಿಕ್ರೂಟ್ಮೆಂಟ್ ಆಗುತ್ತೆ, 2000 3000 ಆಲ್ಮೋಸ್ಟ್ PCಗಳು ಕಾಲ್ಫಾರ್ಮ್ ಆಗುತ್ತೆ. PSI ಒಂದು 500 600 ಕಾಲ್ಫಾರ್ಮ್ ಆಗೋ ಚಾನ್ಸ್ ಇದೆ. ಎಕ್ಸೈಸ್ ಸರ್ವಿಸ್ ಒಂದು 100ರಿಂದ 200 ಇದಾವೆ. ಅದಕ್ಕೆ ಗ್ರೂಪ್ ಸಿ ಪ್ಯಾಟರ್ನ್ ಇರುವಂಥದ್ದು, FD SDಗಳು KN ಇದ್ದಾವೆ. ಅದೇ ರೀತಿಯಾಗಿ ಗ್ರೂಪ್ ಸಿ ಬೇರೆ ಬೇರೆ ಜಾಗಗಳು KPC ಅಂದರೆ ಪ್ರತಿಯೊಂದು ಕಾಲ್ಫಾರ್ಮ್ ಆಗ್ತವೆ. ವಿದಿನ್ 6 ಮಂತ್ಸಲ್ಲಿ ಆಗೇ ಆಗ್ತದೆ. ಸೊ ಹಾಗಿದ್ರೆ ನಿಮ್ಮ ಪ್ರಿಪ್ರೇಷನ್ ಎಲ್ಲಿದೆ ಅದನ್ನು ಕ್ವಶನ್ ಮಾಡ್ಕೊಳ್ಳಿ ಫಸ್ಟಿಗೆ. ನೆಗ್ಲಿಜೆನ್ಸ್ ಮಾಡೋಕೆ ಹೋಗಬೇಡಿ. ಆ ಹುಡುಗಿ ಈ ಹುಡುಗ ಬಿಡಿ, ಅದನ್ನು ಬಿಟ್ಟಾಕಿ. 6 ತಿಂಗಳಾದಮೇಲೆ ಅಕಸ್ಮಾತ್ ಜಾಬ್ ಆಗಲಿಲ್ಲ ಅಂದರೆ ಯಾರು ಮೋಸ ನೋಡಲ್ಲ ನಿಮ್ಮನ್ನು. ನಿಮ್ಮ ಮನೆಯವರೇ ನೋಡಲ್ಲ ಅಂದಮೇಲೆ ಉಳಿದವ್ರು ಯಾರು ನೋಡ್ತಾರೆ? ಸೊ ಅದಕ್ಕೋಸ್ಕರ ಹೇಳ್ತಾ ಇದೀನಿ, ಓದಿ ಫಸ್ಟಿಗೆ, ಜಾಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಏನೋ ಒಂದು ಸಾಧನೆ ಮಾಡ್ಬೇಕಂತ ಬಂದಿದ್ದೀರ.
ಏನು PC ಏನು ದೊಡ್ಡ ಸಾಧನೆನ ಅಲ್ಲ, ಪ್ರತಿಯೊಂದು ಕೂಡ ಸಾಧನೆ. ಯಾಕಂದರೆ ಸ್ವಪ್ರಯತ್ನದ ಬಂದಿದೆ. Without background we are all heroes. ಯಾಕೆ? ನಮ್ಗೆ ಯಾರು ಹಿಂದೆ ಬ್ಯಾಕ್ಗ್ರೌಂಡ್ ಇಲ್ಲ, ಹೌದಾ? ಸೊ ಅದಕ್ಕೆ ಹೇಳ್ತೇನೆ ಅಂತಮ್ಮ, ಇಲ್ಲಿ ಯಾರು ಹೀರೋಗಳಾಗಲ್ಲ, ನಮಗೆ ನಾವೇ ಹೀರೋಗಳಾಗಬೇಕು. ನಿಮ್ಗೆ ನೀವೇ ಜಾಬ್ ಹುಡ್ಕೋಬೇಕು. ಜಾಬ್ ಹುಡ್ಕೋಬೇಕಾ, ನಿಮ್ಮ ಜೊತೆಗೆ ನಾವು ಸ್ನೇಹಿತ ರೀತಿಯಾಗಿ ಇದ್ದೇ ಇದ್ದೀವಿ ನಿಮ್ಮ ಚಿಗುರು ಸಂಸ್ಥೆ. ಅದಕ್ಕೋಸ್ಕರ ಓದಿ ಕರೆಕ್ಟಾಗಿ ಮಾಡಿ. ಏನೇ ಡೌಟ್ಸ್ ಬಂದರೂ ಬನ್ನಿ ನಮ್ಮ ಹತ್ರ, ನಾವು ಕ್ಲಾರಿಫಿಕೇಶನ್ ಮಾಡ್ತೀವಿ. ನನಗೆ ಗೊತ್ತಿತ್ತ ಹೇಳ್ತೀನಿ, ಗೊತ್ತಿಲ್ಲ ಅದಕ್ಕೆ ತಿಳ್ಕೊಂಡ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ಓಕೆ, ನನಗೇನು ನಮ್ಮ ಹುಡುಗರು ಜಾಬ್ ಹಿಡಿಬೇಕು, ಯಾವನು ಓದ್ತಾನೋ ಆಗ್ಬೇಕು. ನಮಗೆ ದುಡ್ಡು ಕೊಟ್ಟು ಅವ್ರು ಬೇಕಾಗಿಲ್ಲ. ನಮಗೆ ಒಬ್ಬ ಬಡ ಒಂದು ಮಧ್ಯಮ ವರ್ಗದ ಒಂದು ವಿದ್ಯಾರ್ಥಿ ಯಾರು ಕಷ್ಟಪಟ್ಟು ಓದ್ತಿದ್ದಾನೆ ಅವ್ನಿಗೆ ಬೇಕಾಗಿಲ್ಲ, ನಮ್ಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಓದ್ತಾನ, ಎಸ್ ಡೆಡಿಕೇಟ್ ಇದೆ, ಬಾ ನನ್ನ ಹತ್ರ, ನಾ ಹೇಳ್ಕೊಡ್ತೀನಿ. ನಾನು ಆ ಸಬ್ಜೆಕ್ಟ್ ಇನ್ನು ಕ್ಲಾಸಸ್ ಕೂರಿಸದೇ ಇರ್ಬೋದು, ಬಟ್ ನಾನು ಪರ್ಸನಲ್ ನಿಂಗೆ ಗೈಡ್ ಮಾಡೇ ಮಾಡ್ತೀನಿ ಪ್ರತಿಯೊಬ್ಬರಿಗೂ ಕೂಡ. ಅವ್ರು ಯಾರೇ ಆಗಿರ್ಬೋದು, ಯಾರು ನಿಮ್ಮ ಒಂದು ಗುರಿಯನ್ನು ನೀವು ಪೂರ್ತಿಯಾಗಿ ನೀವು ಹುಡುಕಾಡ್ತಿದ್ದೀರಾ, ಆ ಗುರಿಗೋಸ್ಕರ ಯಾರು ಹಂಬಲಿಸ್ತಾ ಇದ್ದೀರಾ, ಯಾರು ಡೆಡಿಕೇಟೆಡ್ ಆಗಿದ್ದೀರಾ, ಬನ್ನಿ, I will help, we will help, not just I, ನಮ್ಮ ಇಡೀ ಇನ್ಸ್ಟಿಟ್ಯೂಟ್ ನಿಮ್ಮ ಪರ ಇರುತ್ತೆ. ಯಾಕೆ ನಾ ಇದನ್ನ ಹೇಳ್ತಾ ಇರ್ತೀನಿ ಅಂದರೆ, ಸ್ಟೂಡೆಂಟ್ಗಳಿಗೆ ಗೊತ್ತು, ಯಾರು ನಮ್ಮ ಹತ್ರ ಎಕ್ಸಾಮ್ ಬರೆದಿದ್ದೀರಾ, ಯಾರು ನಮ್ಮ ಹತ್ರ ಗೈಡೆನ್ಸ್ ತೊಗೊಂಡಿದ್ದೀರಾ, ಅವ್ರನ್ನ ಕೇಳಿ ನೋಡಿ ಒಂದ್ಸಲ. ಚಿಗುರು ಸಂಸ್ಥೆ ಯಾಕಪ್ಪ ನಾವು ಚಿಗುರು ಕುಟುಂಬ ಅಂತ ಯಾಕಂತೀವಿ, ರೀಸನ್ ಅದೇ. ನಾವು ನಮ್ಮ ಮಂದಿನ ಯಾವಾಗಲೂ ಬಿಟ್ಟು ಕೊಡಲ್ಲ. ನಾವು ಬೈತೀವಿ ಬೇಕಿದ್ರೆ, ನಮ್ಮ ಫ್ರೆಂಡ್ಗಳು ಬೈತೀವಿ, ಹೊಡಿತೀವಿ, ಹೊಡೆಯಂಗಿಲ್ಲ, ಸುಮ್ಮನೆ ಜಸ್ಟ್ ಹೇಳ್ತೀನಿ ನಿಮ್ಗೆ. ಅಂದರೆ ನಮ್ಮ ಮನೆಯವರಿದ್ದಾಗ ಏನಾಗ್ತೀವಿ, ನಾವು ಎಲ್ಲ ಮಾಡ್ತೀವಿ, ಬಟ್ ಬೇರೆ ಯಾರಾದ್ರು ಬಂದರೆ ಬಿಡಲ್ಲ. ಸೊ ಆ ಒಂದು ಮರ್ಯಾದೆ ನಮಗಿದೆ. ನಿಮಗೆ ಈ ಸಂಸ್ಥೆ ಬಗ್ಗೆ ಏನಿದೆ ಆ ಒಂದು ತಲೆಯಲ್ಲಿ ತಲೆ ಇಟ್ಕೊಳ್ಳಿ, ನಿಮಗೋಸ್ಕರನೇ ಇರುವಂಥ ಒಂದು ಸಂಸ್ಥೆ. ಸೊ ಆ ಸಂಸ್ಥೆಗೆ ಬನ್ನಿ. ನಿಮಗೆ ಯಾವುದೇ ಎಕ್ಸಾಮ್ಸ್ ಆಗಿರ್ಬೋದು, ಆಯ್ತಪ್ಪ ನಿಮಗೆ ಏನೋ ನಮ್ಮಲ್ಲಿ ಕೋಚಿಂಗ್ ತೊಗೊಂಡಿಲ್ವಾ, ಅದ್ರ ಬಗ್ಗೆ ತಲೆ ಹೋಗ್ಬೇಡಿ, ಬನ್ನಿ. ನಿಮಗೆ ಡೌಟ್ಸ್ ಇದೆಯಾ, ನನಗೇನು ಒಬ್ಬ ಓದುವಂಥ ಹುಡುಗ ಆಗ್ಬಿಟ್ರೆ ಸಾಕು, ಖುಷಿಯಾಗಿ ಸರ್ ನಮಸ್ತೆ ಸರ್, ನಾನು ನಿಮ್ಮ ಇನ್ಸ್ಟಿಟ್ಯೂಟ್ ಬರ್ತಿದ್ದೆ ಸರ್ ಎಕ್ಸಾಮ್ ಬರೋಕ್ಕೆ. ಎಷ್ಟು ಜನ ಹೇಳ್ತಾರೆ ಗೊತ್ತಾ, ಖುಷಿ ಆಗುತ್ತೆ. ಬೆಂಗಳೂರು, ವಿಜಾಪುರ, ಬೇರೆ ಬೇರೆ ಕಡೆ ಹೋದಾಗ ಅವರಾಗೆ ಗುರ್ತಿಟ್ಟು ಮಾತಾಡ್ತಾರೆ. ಎಷ್ಟೋ ಜನಕ್ಕೆ ನನ್ನ ಹೆಸರು ಗೊತ್ತಿಲ್ಲ, ಹೌದಾ? ಸ್ಟಿಲ್ ಏನು, ಓ ಚಿಗುರು ಸರಪ್ಪ, ಚಿಗುರು ಸರ್ ಎಕ್ಸಾಮ್ ಇದು ಮಾಡ್ತಾ ಇದ್ದಾರೆ, ಎಸ್ಸೆ ಹೇಳ್ತಾ ಇದ್ರು, ಫಸ್ಟ್ ಫ್ಲೋರ್ ಹೇಳ್ತಿದ್ರು. ಸೊ ಭಾಳ ಜನ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ನಾನು ನಿಮ್ಗೆ ಹೇಳ್ತೀನಿ, ಯಾರು ಆಲ್ರೆಡಿ ಆಗಿದ್ದೀರಾ ನಮ್ಮ ಬಗ್ಗೆ ನಿಮ್ಗೆ ಗೊತ್ತು, ಸೊ ಅವ್ರಿಗೆ ಗೈಡೆನ್ಸ್ ಮಾಡಿ. ಯಾರೆಲ್ಲ ಆಗಿದ್ದೀರಾ ಸುಮ್ಮನೆ ಫೇಕಾಗಿ ಹೇಳೋಕೆ ಹೋಗ್ಬೇಡಿ. ಯಾರು ಸಕ್ಸಸ್ ಆಗಿದ್ದೀರಾ ಸುಮ್ಮನೆ ಸುಮ್ಮನೆ ಹುಡುಗರಿಗೆ ಸುಳ್ಳು ಮಾಹಿತಿ ಕೊಡೋಕೆ ಹೋಗ್ಬೇಡಿ. ಸುಮ್ಮನೆ ನಿಮ್ಮ ಬಿಲ್ಡಪ್ ತೊಗೊಳಕ್ಕೆ ಅಷ್ಟು ತಾಸು ಓದ್ತಿದೆ ಇಷ್ಟು ತಾಸು ಓದ್ತಿದೆ ಬೇಡ, ರಿಯಾಲಿಟಿ ಹೇಳಿ, ಅವಾಗ ನಿಮ್ಮನ್ನ ಒಪ್ಕೋತಾರೆ ಯಾರು ಸಕ್ಸಸ್ ಆದವ್ರಿಗೆ. ಉಳಿದವ್ರಿಗೆ ಹೇಳ್ತಿದ್ದೀನಿ, ಬನ್ನಿ ನಮ್ಮ ಹತ್ರ, we will guide you. ನಿಮ್ದು ಯಾವುದೇ ಎಕ್ಸಾಮ್ ಇರಲಿ, ಏನು ಆ ಒಂದು ಸಮಸ್ಯೆ ಆಗ್ತದೆ ಕಂಡುಹಿಡಿಯೋಣಂತೆ, ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡ್ಕೋಣ, ಆ ಪರಿಹಾರ ಜೊತೆಗೆ ಮುಂದೆ ಹೋಗೋಣ. ಆ ಪರಿಹಾರ ಮುಂದುವರೆದ್ಬಿಟ್ಟು ನಿಮ್ಮ ಒಂದು ಕೆಲಸದ ಹಾದಿ ನಿಮ್ಮ ಕೈಯಲ್ಲಿ ಆ ಒಂದು ಸರ್ಟಿಫಿಕೇಟ್ ಮೂಲಕ ಆ ಒಂದು ಅಪ್ಲಿಕೇಶನ್ ಏನಿದೆ ಅಥವಾ ಒಂದು ಜಾಬ್ ಏನಿದೆ ಅಪಾಯಿಂಟ್ಮೆಂಟ್ ಆರ್ಡರ್ ಏನಿದೆ ನಿಮ್ಮ ಕೈಯಲ್ಲಿ ಬರುವ ಹಾಗೆ ಮಾಡೋಣ ಅಂತೆ. ಅದರಲ್ಲಿ ನಮ್ಗೆ ಖುಷಿ ಸಿಗುತ್ತಾ. ಓಕೆ, ಇದು ಇರುವಂಥದ್ದು ನಿಮಗೋಸ್ಕರ. ಒನ್ಸ್ ಅಗೇನ್ ಹೇಳ್ತೀನಿ, ಚಿಗುರು ಸಂಸ್ಥೆ ಇರುವಂಥದ್ದು ನಿಮಗೋಸ್ಕರ. ಚಿಗುರು ಕುಟುಂಬದ ಎಲ್ಲ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳ್ತಾ ಇದ್ದೀನಿ, ಓದಿ ಜಾಬ್ ಮಾಡ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮನ ಹೆಸರನ್ನು ಏನು ಕೀರ್ತಿ ಪತಾಕೆನ ಹಾರಿಸಿ. ಸೊ ಹಾಗಿದ್ರೆ ಬಾಯ್ ಬಾಯ್, thank you.